ನಾ ಹೇಳಿದಿಷ್ಟು ನೆನಪೈತಿಲ್ಲ ನಿನಗೆ?
ಹ್ಞೂ ಯವ್ವ, ಎಷ್ಟು ಸಲ ಹೇಳ್ತಿದಿ?
ಹಾಂ, ನೀನೊಬ್ಬನ ಹಂಗತ್ತಿದ್ದಿ, ನಿನ್ನ ಹೆಣ್ ತಬೇಕಿ ಬಾ ಅಂದ್ರೆ ಬರಕ್ಕೆ ತಯಾರಿಲ್ಲ ಈಗ.
ಆತಾತು ತಗೋ, ನಾ ಏನು ಭಾಳ ಮಾತಾಡಂಗಿಲ್ಲ.
ನಿನಗೆ ಮಾತಾಡ್ಬೇಡ ಅಂತ ಹೇಳಾತಿಲ್ಲ, ಚಂದಾಗಿ ಸಮಯ ಸಂದರ್ಭ ನೋಡ್ಕೊಂಡು ಮಾತಾಡಂತ ಹೇಳಾತೇನೆ. ನಿನ್ನ ಹೆಂಡತಿ ಬಂದ್ಲಂದ್ರ ಬಾಯ ಮುಚ್ಚಂಗಿಲ್ಲ, ನೀನೊಬ್ಬ ಬಾಯ ತೆಗಂಗಿಲ್ಲ. ಅವ್ರೇನಂತ ತಿಕ್ಕೋಬೇಕು? ಯಾಕರಿ ಒಳಗೆ ಬರುವಲ್ರಲ್ಲ ಅವರು?
ನೋಡ್ತೇನೆ ತಡಿ. ಯಾಕ್ರಿ, ಯಾಕ ಅಲ್ಲೇ ನಿಂತಿರಲ್ಲ?
ಇಲ್ಲ ಇಲ್ರಿ, ನನ್ನ ಮೊಮ್ಮಗ ಅದು ಹೊರಗೆ ಗಾಡಿ ನಿಲ್ಸಕ್ ಹೋಗ್ಯಾನ, ಹಂಗಾಗಿ ಕಾಯಕತ್ತೇವ್ರಿ ಅವ್ನ ಸಲುವಾಗಿ.
ಓ ಹಂಗೇನ್ರಿ, ಆಯ್ತು ಬರ್ರಿ ಒಳಗೆ ಬರ್ರಿ, ಅವ್ರು ಬರ್ತಾರಂತ ನೀವು ಬಂದು ಕುಂದ್ರು ಬರ್ರಿ. ಅದು ಹುಡುಗ ಗಾಡಿ ಹಚ್ಚಕ್ ಹೋಗಿದ್ನಂತ, ಹಂಗಾಗಿ ಅವ್ರು ಅಲ್ಲೇ ಕರ್ಕೊಂಡು ನಿಂತಾರ.
ಅಯ್ಯಯ್ಯ, ಇವ್ರಿಗೆ ಒಳಗೆ ಬಾ ಅಂತಾರ ಅನ್ಬೇಕಿತ್ತಿಲ್ರಿ ನೀವು.
ಹೇಳಿ ಬಂದೇನು ಬಂದ್ರು, ಬರ್ರಿ ಬರ್ರಿ ಕುಂದ್ರು ಬರ್ರಿ, ಮಾತಾಡ್ಸ.
ಅವರ ಬರ್ರಿ ಕುಂದ್ರ ಬರ್ರಿ. ಇರ್ಲಿಲ್ಲವ ಅಂತಂಗ ನೀವು? ನಾನು ಹುಡುಗನ ಅಜ್ಜಿ ರೀ, ಇವನು ಹುಡುಗನ ಅಪ್ಪ ಅಂದ್ರೆ ನನ್ನ ಮಗ. ಓ ಹೌದೇನ್ರಿ? ಮತ್ತು ನಿಮ್ಮ ಸೊಸೆ ಬಂದಿಲ್ಲೇನ್ರಿ? ಇಲ್ವಾ, ಆಕಿ ಬರಕಿನ ಇದ್ಲ. ಮತ್ತು ಅರ್ಜೆಂಟಾಗಿ ಅವ್ರ ತವ್ರ ಮನೆಯಿಂದ ಫೋನ್ ಬಂತವ. ಮತ್ತು ಇನ್ನು ಹೊಂಟ ಹೊತ್ನ್ಯಾಗ ಮತ್ತು ಹಿಂಗೆ ಆಗೈತಿ ಅಂತಂದು ಹೇಳಿ ಬಿಡಾಕು ಬರಂಗಿಲ್ಲಲ್ಲ, ಏನೋ ಅರ್ಜೆಂಟ್ ಕೆಲಸ ಐತಿ ಅಂತಂದೇಳಿ ಅವ್ರ ಮನೆಗೆ ಫೋನ್ ಬಂತ. ಮತ್ತೆ ಈ ಕಡೆ ಬಿಡೋಂಗೂ ಇಲ್ಲ, ಇಲ್ಲೂ ಬಿಡೋಂಗಿಲ್ಲ. ಹಾಗಾಗಿ ನನಗೆ ನೀವು ಹೋಗ್ಬರ್ರಿ ಅತ್ಯಾರ, ನೀವು ನೋಡ್ಕೊಂಬರ್ರಿ, ಎಲ್ಲ ಆದ್ಮೇಲೆ ಮತ್ತೆ ನಿಂತು ಮದುವೆ ಮಾಡಕ್ ಬರ್ತೈತಿ ಅಂತ ಅಂದಾಳ. ಆಕಿ ನನ್ನ ಮಾತು ತೆಗೆದು ಹಾಕಂಗಿಲ್ಲ. ಓ ಹೌದೇನ್ರಿ, ಚಲೋ ಆತು. ಯಾಕ ನಿನ್ನ ಮಗ ಇನ್ನೂ ಬಂದಿಲ್ಲಲ್ಲ?
ಬರ್ಬೋದು ಬಿಡ್ಬೆ. ಅಂದಂಗ ನೀವೇನ್ ಕೆಲಸ ಮಾಡ್ತೀರಿ? ನಂದು ಅರ್ಬಿ ಅಂಗಡಿ ಐತ್ರಿ. ಓ ಅರ್ಬಿ ಅಂಗಡಿ ಐತೇನ್ರಿ? ಮತ್ತ ನಿಮ್ಮ ಮಗ ಏನ್ ಕೆಲಸ ಮಾಡ್ತಾನ್ರಿ? ಅವನು
ಅವನು ಈಗ ಒಂದು ಚಲೋ ದೊಡ್ಡ ಕಂಪ್ನಿ ಕೆಲ್ಸಕ್ಕೆ ಹೊಂಟಾನ್ರಿ. ಹಂಗ ಒಂದ್ ಸ್ವಲ್ಪ ಒಂದಿಟ್ಟು ರೊಕ್ಕ ಜೋಡಿದ್ರ ಮ್ಯಾಲೆ ಬೇರೆನ ಬೇರೆ ಊರಿಗೆ ಬೇರೆ ದೂರದ ದೇಶಕ್ಕೆ ರೀ ಅಲ್ಲಿ ಕೆಲ್ಸಕ್ಕೆ ಸಿಗ್ತೈತಿ ಅಂತ ಅನ್ನಕತ್ತಿದ್ದ. ಏನೋ ಗೊತ್ತಿಲ್ರಿ ಮತ್ತೆ. ಹಾ ಹೌದು ಹೌದ್ರಿ, ನನ್ನ ಮಗಳು ಅನ್ನಕತ್ತಿದ್ಲು.
ಯಾವ ಕಂಪನಿ ರೀ ಅದು?
ಕಂಪನಿ ಹೆಸರು ನನಗಷ್ಟು ಗೊತ್ತಾಗಂಗಿಲ್ಪ.
ಅಲ್ಲ, ಅವ್ರ ಅಪ್ಪರಿಗೆ ಗೊತ್ತಿರ್ಬೋದೇನೋ ಅಂತ. ನಂಗೂ ಹಂಗ ಗೊತ್ತಾಗಂಗಿಲ್ರಿ, ಯಾಕಂದ್ರ ನಾನು ಏನ್ ಭಾಳ ಓದಿದವ ಅಲ್ಲ. ಅರ್ಬಿ ಅಂಗಡಿ ಅದು ಮಾಡ್ಕೊಂಡು ಜೀವನ ಮಾಡ್ದವ. ನನ್ನ ಮಗಗ ಚಂದಾಗಿ ಓದ್ಸಿದ್ರಿ, ಪಗಾರ ಅದು ಚಲೋ ಐತ್ರಿ ಅವಂದು.
ನನ್ನ ಮೊಮ್ಮಗ ಅದಾನಲ್ರಿ, ಚಂದಾಗಿ ಮನಿ ಕಟ್ಸನ, ಆಸ್ತಿ ಮಾಡ್ಯಾನ, ಎಲ್ಲ ಮಾಡ್ಯಾನ್ರಿ. ಅವ್ರ ಅಪ್ಪಗ ನೀವು ಕೆಲ್ಸಕ್ಕೆ ಹೋಗ್ಬೇಡ ಬಾಯಪ್ಪ, ಮನ್ಯಾಗ ಇರೋ ಅಂಗಡಿಗೆ ಯಾಕೆ ಹೋಗಿ ಅಂತಂದ್ರು. ಇವ ನನ್ನ ಮಗ ಕೇಳ್ಬೇಕಲ್ರಿ ಎಷ್ಟು ಅಂತ ಅಂದ್ರು. ಮತ್ತೆ ಅವ್ನ್ ಮುಂಚಿನ ದುಡ್ಕೊಂಡ್ ಬಂದ ರೂಢಿ. ಮತ್ತೆ ಈ ಅರ್ಬಿ ಅಂಗಡಿ ಐತಲ್ಲ, ಅದು ನಮ್ಮ ಸ್ವಂತದ ರೀ. ನಾ ಮನ್ಯಾಗ ಖಾಲಿ ಕುಂತ ಏನ್ ಮಾಡ್ಲಿ, ನಾ ಹೋಗಿ ಬಂದು ಮಾಡ್ತೇನೆ ಅಂತಂತ ಹೇಳಿ ಹೋಗಿ ಬಂದು ಮಾಡ್ತಾನ್ರಿ. ನನ್ನ ಮೊಮ್ಮಗ ಅದ ಬೈತಿರ್ತಾನ್ರಿ, ನೀ ಯಾಕೆ ಹೋಗಿಪ್ಪ ಇಂಥ ವಯಸ್ಸಿನಾಗ ಹೋಗ್ಬೇಡ, ನಾ ನೋಡ್ಕೊಂತೇನೆ ಅಂತಾನ. ಆದ್ರೂ ಇವ್ರು ನನ್ನ ಮಗ ಸೊಸಿ ಸುಮ್ಮನೆ ಇರಂಗಿಲ್ರಿ. ನನ್ನ ಸೊಸಿನೂ ಸಹಾಯ ಮಾಡಕ್ ಹೋಕಾಳ. ಮನ್ಯಾಗ ಮತ್ತೆ ಆಳು ಕಾಳು ಅದಾವ್ರಿ, ನಮ್ಗೇನ್ ಕಮ್ಮಿ ಇಲ್ಲ ತಗೋರಿ. ಹುಡುಗನ ಬಗ್ಗೆ, ಅವ್ರ ಅಪ್ಪ ಅವನ ಬಗ್ಗೆ, ನನ್ನ ಬಗ್ಗೆ ಏನು ಚಿಂತೆ ಮಾಡಬೇಡ್ರಿ ನೀವು. ಮನ್ಯಾಗ ಏನೇನು ಕಿಟಿಕಿಟಿ ಇಲ್ಲ ನಮ್ದು. ಹೌದೇನ್ರಿ? ಹಂಗಾರ ಚಲೋ ಆತು. ಅಂದಂಗ ಕೇಳ್ಬೇಕಂತ ಅನ್ಕೊಳತ್ತಿದ್ದೆ, ನಿಮ್ಮ ಮೊಮ್ಮಗಗ ಒಂದೇ ಹೆಂಡತಿ ಇದ್ದಿಲ್ರಿ, ಆದ್ರ ಆಕಿ ಪಾಪ ಈ ಹೆರಿಗೆ ಸಮಯದಾಗ ಸತ್ತು ಹೋಗ್ಬಿಟ್ಲರಿ.
ಹಂಗಾರ ಕೂಸ್ ಐತೇನ್ರಿ?
ಇಲ್ರಿ, ಕೂಸಿಗ ಏನೋ ಉಸಿರು ಗಟ್ಟಿತ್ತಂತ, ಅದು ಬದುಕಲಿಲ್ಲ. ನನ್ನ ಮೊಮ್ಮಗನ ಮಗ ಹೆಂಡತಿನೂ ಬದುಕಲಿಲ್ಲ. ಅಯ್ಯಯ್ಯ ಪಾಪ. ಅಣ್ಣಾರ ಮಾತು ಕಮ್ಮಿ ಅನಿಸ್ತತಲ್ರಿ. ಹ್ಞೂ ರೀ, ಇವನೊಬ್ಬನ್ ಭಾಳ ಮಾತಾಡಂಗೇ ಇಲ್ಲ. ಅಂಗಡಿಯಾಗ ಗಲ್ಲೆದ ಮೇಲೆ ಕುಂತ್ ಬಿಡ್ತಾನ. ಅಂಗಡಿ ಆಳುಗಳು ಯಾರು ಅದು ತೋರಿಸ್ತಾರ್ರಿ. ಒಬ್ಬನು ನಂಬಿಕಸ್ತ ಹುಡುಗದಾನ್ರಿ, ಅವನ ಮೇಲೆ ಹೆಚ್ಚು ಕಮ್ಮಿ ಅಂಗಡಿ ನಡೀತೈತಿ. ನನ್ನ ಮೊಮ್ಮಗ ಅವನ ಆಫೀಸ್ ಅದು ರಜೆ ಇರ್ತೈತಲ್ರಿ, ಅವಾಗ ಒಂದಿಟ್ಟು ಅಂಗಡಿಯಾಗ ವ್ಯಾಪಾರ ಮಾಡಿ ಬರ್ತಾನ. ಹಂಗ ಮನ್ಯಾಗ ಖಾಲಿ ಕುಂದ್ರೋನಲ್ರಿ ಅವನು.
ಏ ಹಂಗ ಇರ್ಬೇಕು ತಗೋರಿ ಗಂಡ್ಮಕ್ಳು ಅಂದ್ರ.
ಇವಂಗೆ ಎಷ್ಟು ಹೇಳ್ತೇನೆ, ಇದ ಈಗ ಅದನ್ನ ಹೇಳ್ಕೊಂಬಂದೆ ನೋಡ್ರಿ, ಎಲ್ ಬೇಕಪ್ಪ ಅಲ್ಲಿ ಮಾತಾಡ ಅಂತ ಹೇಳಿ. ಮತ್ತೆ ನನ್ನ ಸೊಸೆ ಅದಾಳಲ್ರಿ, ಇದಕ್ಕಿಂತ ಜಾಸ್ತಿ ಮಾತಾಡ್ತಾಳ್ರಿ.
ಓ ಅಲ್ಲಿಗೆ ಅಲ್ಲಿಗೆ ಬ್ಯಾಲೆನ್ಸ್ ಆಗೈತೆ ತಗೋರಿ ಅದು.
ಯಾಕ ತಮ್ಮ ರೀ ಇಷ್ಟೊತ್ತಾದ್ರೂ ಬರಲಿಲ್ಲ? ಏನಾರ ಇದು ಆಫೀಸಿಂದ ಏನಾರ ಫೋನ್ ಅದು ಬಂದಿರ್ಬೇಕ್ರಿ, ಬರ್ತಾನ ಕಾಣ್ತೈತ್ರಿ ಇನ್ನೇನು.
ಯಮ್ಮ.
ಈಗ ಬಂದಿಲ್ಲ, ಬಾ ಕುಂದ್ರ ಬಾ, ಎಷ್ಟೊತ್ತು ಮಾಡ್ದೇವ?
ಅದ ಅಲ್ಲಿ ಕಾರು ಪಾರ್ಕ್ ಮಾಡಕ್ಕೆ ಜಾಗನ ಇರಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಮುಂದೆ ಹೋಗಿ ನಿಲ್ಲಿಸಿ ನಡ್ಕೊಂತ ಬರತನ ಇಷ್ಟೊತ್ತಾತು.
ಬರ್ರಿ ಕುಂದ್ರ ಬರ್ರಿ. ಹೋಗ ನಿನ್ ಮಗಳನ್ನ ಕರ್ಕೊಂಬಾ.
ಹಾಂ ಬಂದೆ.
ಅಲ್ರಿ, ಇಲ್ಲೇ ನಮ್ಮ ಮನೆ ಮುಂದೆ ಗೇಟ್ ಮುಂದೆ ನಿಲ್ಸಿದ್ರ ಹಾಕಿತ್ರಿಪ್ಪ, ಅಷ್ಟು ದೂರ ಯಾಕೆ ಹೋದ್ರಿ?
ಅದು ಈ ಮನೆ ಮುಂದೆ ಹುಡುಗರು ಆಡಕತ್ತಿದ್ವು ರೀ, ಮತ್ತು ಕಾರ್ ಸ್ಕ್ರ್ಯಾಚ್ ಅದು ಮಾಡಿದ್ದಾರ ಅಂತ ಹೇಳಿ ಆ ಕಡೆ ನಿಲ್ಲಿಸಿ ಬಂದೆ ರೀ.
ಓ, ಅವ್ರು ಇಲ್ಲ ಅದಾರೇನ್ರಿ ಹುಡುಗರು? ಬರ್ರಿ ಕುಂದ್ರ ಬರ್ರಿ.
ಏನೋ ಹುಡುಗರು ತಾವ್ ತಾವ ನೋಡಿ ಮದುವೆ ಮಾಡ್ಕೊಳಕ್ ನಿಂತಾರ್ರಿ.
ಹೌದ್ರಿ, ನನ್ನ ಮಗಳು ಹೇಳಿದ್ಲ, ಮತ್ತೆಲ್ಲ ಚಲೋ ಇದ್ರೆ ಮಾಡಕ್ಕೆ ಯಾಕೆ ಪ್ರಾಬ್ಲಮ್ ಅಂತೇಳಿ ನಾವು ಹ್ಞೂ ಅಂದಿವ್ರಿ.
ಅಂದಂಗ ನಿಮ್ಮ ಮಗಳದು ಇದು ಒಂದೇ ಮದ್ವಿನ ಎರಡನೇ ಮದ್ವಿನ?
ಯಮ್ಮ, ನಾ ಎಲ್ಲ ಹೇಳ್ತೇನೆ, ನೀ ಸುಮ್ಮನಿರೋ, ನನಗೆಲ್ಲ ಗೊತ್ತೈತಿ.
ಅಂದ್ರ ನೀವು ಮನ್ಯಾಗೇನು ಹೇಳಿಲ್ಲೇನ್ರಿ?
ಇಲ್ಲಿಲ್ರಿ, ಈಕಿ ನನಗೆ ಇಷ್ಟ ಆಗ್ಯಾಳ, ನೀವು ತಲೆ ಕೆಡ್ಸ್ಕೊಬೇಡ್ರಿ.
ಹಂಗಲ್ರಿ, ನಿಮ್ಮ ಅಮ್ಮಾರ್ಗೂ ಒಂದ್ ಮಾತು ಕೇಳಿ ಅವ್ರೆಲ್ಲಾರ್ಗೂ ಒಪ್ಪಿಗೆ ಇದ್ರ ಅವ್ರ ಸಮಕ್ಷಮದಾಗ ಮದ್ವಿ ಮಾಡಿದ್ರೆ ಚಲೋ ಆಕೇತ್ರಿ. ಈಗೆಲ್ಲ ಮುಚ್ಚಿಟ್ಟು ಮದುವೆ ಆದ್ಮೇಲೆ ಗೊತ್ತಾದ್ರ ಭಾಳ ತೊಂದರೆ ಆಕೇತ್ರಿ.
ಏಮ್ಮ, ಆಕಿಂದು ಒಂದೇ ಮದ್ವೆ ಅಲ್ಲ, ಇದು ಎರಡನೇ ಮದ್ವೆ.
ಹೌದೇನ್ಪ? ಎರಡನೇ ಮದ್ವೆ ಅಂದ್ರ ಒಂದೇ ಗಂಡನ ಯಾಕೆ ಬಿಟ್ಲ ನಿಮ್ಮ ಮಗಳು?
ಅವರು ಚಲೋ ಇರಲಿಲ್ಲ, ಭಾಳ ಇದು ಮಾಡ್ತಿದ್ರು, ಕಾಟ ಕೊಡ್ತಿದ್ರು, ಹಾಗಾಗಿ ಆಕಿನ ಬಿಟ್ಟು ಬಂದ.
ತಮ್ಮ, ಅದು ಹಂಗಲ್ಪ.
ಅಂಕಲ್ ರೀ, ನೀವೆಲ್ಲ ಸುಮ್ಮನಿರಿ, ನಾ ಎಲ್ಲ ಮಾತಾಡ್ತೇನೆ, ನೀವು ತಲೆ ಕೆಡಿಸ್ಕೊಬೇಡ್ರಿ.
ಹಂಗಲ್ಪ, ಈ ಎಲ್ಲ ನಿಜ ಹೇಳ್ಬೇಕು. ನನ್ನ ಮಗಳು ನಿನ್ ಮುಂದೆ ನಿಜ ಹೇಳಾಳ ಇಲ್ಲ?
ಆಕಿ ಎಲ್ಲ ಹೇಳಲ್ರಿ, ಆದ್ರೆ ಈಗ ನಮ್ಮ ಮನೆ ನಮ್ಮ ಅಮ್ಮನ ಮುಂದೆ ಹೇಳೋದು ಬ್ಯಾಡ್ರಿ, ನಮ್ಮ ತಾಯಿಗಾದ್ರೆ ನಡೀತೈತ್ರಿ, ಇವ್ರಿಗೆ ಬ್ಯಾಡ್ರಿ ಅದಕ್ಕೆ ರೀ.
ಹಂಗಲ್ಲಪ್ಪ, ನಾಳೆ ಮತ್ತ ನನ್ನ ಮಗಳಿಗ ತ್ರಾಸ ಆಗ್ಬಾರ್ದು ನೋಡು.
ಇಲ್ಲಿಲ್ರಿ, ನಾನು ನಿಮ್ಮ ಮಗಳ ಮದುವೆ ಮಾಡ್ಕೊಂಡು ಇಲ್ಲಿ ಇರೋಂಗಿಲ್ರಿ, ಫಾರಿನ್ಗೆ ಅದು ಹೋಗೋ ಪ್ಲಾನ್ ಐತಿ.
ಆತಪ್ಪ, ಮತ್ ನೋಡು, ನಾಳೆ ಮತ್ತ ನಾವು ಎಲ್ಲ ವಿಷಯ ಮುಚ್ಚಿಟ್ಟು ಮದುವೆ ಮಾಡೀವಿ ಅನ್ನೋಂಗ ಆಗ್ಬಾರ್ದು. ನೀನ ಮತ್ತೆ ಯಾವಾಗ ಏನು ಹೇಳ್ತಿ ನೋಡ್ಕೊ. ಮತ್ ನಮ್ದಂತ್ರು ನಿಮ್ಮ ಅಮ್ಮನ ಮುಂದೆ ಹೇಳಕ್ ನನಗೇನು ತಕರಾರಿಲ್ಲ. ಬೇಕಂದ್ರೆ ಮದುವೆ ಮಾಡ್ಕೊಂತಾರ, ಬೇಡಾತು ಬಿಟ್ಟು ಹೋಕಾರ.
ಇಲ್ಲಿಲ್ರಿ, ಎಷ್ಟಾದ್ರೂ ವಯಸ್ಸಾದವರಲ್ಲ, ಬ್ಯಾಡ್ರಿ. ಇದ್ಯಾವುದೋ ಅವ್ರಿಗೆ ಗೊತ್ತಾಗ್ಲಾರ್ದಂಗೆ ನಾನು ನೋಡ್ಕೊಂತೇನೆ ರೀ.
ಅಲ್ಪ, ನಿಮ್ಮ ಅವ್ವಾರ್ಗರ ಹೇಳ್ಬೇಕಿತ್ತು.
ನಮ್ಮ ಅವ್ವಾರಿಗೆಲ್ಲ ವಿಷಯ ಗೊತ್ತೈತ್ರಿ.
ಗೊತ್ತೈತಿಲ್ಲ?
ಹ್ಞೂ ರೀ, ಗೊತ್ತೈತಿ.
ಹಂಗಾರ ಅಡ್ಡಿ ಇಲ್ಲ.
ಏನಪ್ಪ ಏನಾತ?
ಏನಿಲ್ಲ ಬೇಮ್ಮ, ಅದ ಫಾರಿನಿಗೆ ಹೋಗ್ಬೇಕನ್ನತ್ತಿದ್ನಲ್ಲ, ಅದಕ್ಕೆ ಅವರು ರೊಕ್ಕದ ಸಹಾಯ ಮಾಡ್ತೇನೆ ಅಂತ ಅನ್ನಕತ್ತಿದ್ರು.
ಏನ ನೀನು ಫಾರಿನಿಗೆ ಹೋಗಕ್ಕ ನಿಂಗೆ ರೊಕ್ಕ ಸಹಾಯ ಮಾಡ್ತೇನಂತಂದ್ರನ ಅವ್ರು?
ಹ್ಞೂ ಬೇಮ್ಮ, ಅದನ್ನ ನಿನ್ ಮುಂದೆ ಹೇಳಂತಂದ್ರೆ ನಾನು ಬ್ಯಾಡ ಅನ್ನಕತ್ತಿದ್ದೆ, ಮತ್ತೆ ನೀ ಕೇಳಿದಿ ಬಾಯ್ ಬಿಟ್ಟು ಮತ್ತೆ ಹೇಳ್ದೆ ಇನ್ನೇನು ಮಾಡ್ಲಿ?
ಅಯ್ಯೋ, ನಾ ಯಾವಾಗ ಹೇಳಿದ್ದೆ ರೀ?
ಅಂಕಲ್ ರೀ, ನೀವು ಸುಮ್ಮನಿರ್ರಿ ಅಂದ್ರೆ ನಮ್ಮ ಅಮ್ಮಗೆ ಕೇಳಿದ್ಲಲ್ಲ, ಏನಾರ ಹೇಳ್ಬೇಕಿತ್ತು, ಹಂಗಾಗಿ ಅದು ಬಂತ ಅದಕ್ಕೆ ಹೇಳ್ದೆ.
ಅಲ್ಲಪ್ಪ, ಮತ್ ನನಗ ನೀ ಕೇಳ್ದಷ್ಟು ರೊಕ್ಕ ಕೊಡಕ್ ಆಗಂಗಿಲ್ಲ.
ರೊಕ್ಕದ ವಿಚಾರ ಈಗ ಬ್ಯಾಡ್ರಿ ಅಂಕಲರ, ಮುಂದಿನ ನೋಡಕ್ ಬರ್ತೈತ್ರಿ. ಈಗ ಸದ್ಯಕ್ಕೆ ನೀವು ಸುಮಾನ್ ಕರೆಸ್ರಿ.
ಆಯ್ತಪ್ಪ. ಏ ಇರಿ ಇರಿ, ಕರ್ಕೊಂಬಾ ಸುಮಾನ.
ಅಂದಂಗ ನೀ ಏನು ಮಾಡ್ತೀಪ ಕೆಲಸ?
ನಾವು ರೈತಾಪಿ ಜನ ರೀ, ಏನೋ ಒಂದಿಟ್ಟು ಹೊಲ ಅದು ಮಾಡ್ಕೊಂಡ್ ಅದೀವ್ರಿ. ಮತ್ತೆ ನನ್ನ ಮಗ ಅದನಲ್ಲ, ಅವನು ಒಂದ್ ದೊಡ್ಡ ಕಂಪ್ನಿ ಒಳಗೆ ಕೆಲ್ಸಕ್ಕೆ ಅದಾನ. ಅದ ಅವ್ರು ಇವ್ರು ಅದಾರಲ್ರಿ, ಅಂದ್ರ ರಾಜ್ ಕನ್ಸ್ಟ್ರಕ್ಷನ್ ಅಂತ ಹೇಳಿ ಅಲ್ಲೇ ಕೆಲ್ಸಕ್ಕೆ ಅದಾನ್ರಿ.
ಹೌದೇನ್ಪ, ಚಲೋ ಆತ್ಬಿಡು. ದೌಡ್ ಬಾರ ಸುಮಾ. ಈಕಿನ ಏನ್ರಿ?
ಹ್ಞೂ ರೀ, ಈಗಿನ ನನ್ನ ಮಗಳು. ಅಲ್ಲ ಇರಿ, ಈಗೀಗ ನೀ ಯಾವ ತರ ಕರ್ಕೊಂಬಂದಿಲ್ಲ? ಸೀರೆ ತೋರಿಸಿ ಚಂದ ಕರ್ಕೊಂಬರ್ಕ ಬೇಡ.
ಅಯ್ಯ, ನಾ ಎಷ್ಟು ಹೇಳಿದ್ರು ಕೇಳಿಲ್ಲಿಕ್ಕಿ. ನಾನು ಇದರ ಬ್ಯಾಗ ಇರ್ತೀನಿ, ಅವರು ಏನೋ ಅನ್ನೋಂಗಿಲ್ಲ, ಅವರ ಹೇಳಾರ ಅಂತ ಅಂದ್ಲು. ಅಪ್ಪ ನೀ ಸುಮ್ಮನಿರು, ನಾ ಎಲ್ಲ ಅವ್ರ ಹತ್ರ ಮಾತಾಡೇನಿ, ಅವ್ರಿಗೂ ಹಿಂಗೆ ಇದ್ರೆ ಇಷ್ಟ. ಈಗ ನಾ ನಾಳೆ ಫಾರಿನ್ಗದು ಹೋದ್ರೆ ಮತ್ತೆ ಹಿಂಗೆ ಇರ್ಬೇಕಲ್ಲ. ನೀನೊಂದು ಸುಮ್ಮನೆ ನನ್ನ ಮದುವೆ ಮಾಡಿ ಕಳಿಸು ಸಾಕು.
ಆತ್ ಬಿಡುವ, ನಿನ್ ಹಣೆ ಬರ.
ಅಮರ ತಗೋರಿ, ಇವು ತುಪ್ಪದ ಅವಲಕ್ಕಿ ರೀ, ನಾನು ಮಾಡೇನ್ರಿ ನನ್ನ ಕೈಯಾರ. ಮತ್ತು ಹಂಗೆ ಇದು ಮೈಸೂರು ಪಾಕ್ ಐತಲ್ರಿ, ಇದನ್ನು ನಾನು ಮಾಡೇನ್ರಿ.
ಇರಿ, ಏನಿದು? ಈಕೆ ಯಾಕೆ ಇಷ್ಟು ಸುಳ್ಳು ಮಾತಾಡತ್ತಾಳ? ಅವು ತುಪ್ಪದ ಅವಲಕ್ಕಿ ಲಲಿತಾ ಮಾಡ್ಯಾಳ, ಇದು ಮೈಸೂರು ಪಾಕ ನಾನು ಅಂಗಡಿಯಿಂದ ತಂದೇನಿ.
ಅರೇ ನೀವು ಸುಮ್ಮನೆ ಬಿಡ್ರಿ. ಈಗ ಆಕಿ ಏನಂತಾಳೆ ಎಲ್ಲದಕ್ಕೂ ಹ್ಞೂ ಅಂತ ಹೇಳಿ ತಲೆ ಆಡಿಸ್ರಿ. ಆಕಿನ ನೋಡಾಳ ಅವರ ಬಂದಾರ, ಆಕಿಗೆ ಏನು ಬೇಕಾದ್ ಮಾತಾಡ್ಕೊಂಡು ಹೋಗ್ಕಳ. ನಾವಂತರೂ ಏನೂ ಸುಳ್ಳು ಹೇಳತ್ತಿಲ್ಲ. ಎಲ್ಲಾನು ಆ ಹುಡುಗಗೆ ಗೊತ್ತೈತಿ ಅಂತಾಳ. ಮತ್ತೀಗ ನಾವು ಮತ್ತೆ ಬಾಯಿ ಹಾಕಿ ಏನಾರ ಮದ್ವೆ ಕೆಡ್ತು ಅಂತ ಇಟ್ಕೋರಿ, ಆಮೇಲೆ ಅದೆಲ್ಲ ತಪ್ಪಾಕ ನಾವ ಕಾರಣ ಅಂತ ಹೇಳಿ ನಮ್ಮ ಮೇಲೆ ಗುಬ್ಬಿ ಕೂರಿಸ್ತಾಳ. ಸುಮ್ಮನಿದ್ ಬಿಡ್ರಿ.
ಹೋಗ್ಲಿ ಬಿಡು, ಇದೆಲ್ಲ ಮಾಡಕ್ ನನಗೂ ಮನಸ್ಸು ಒಪ್ಪುವಂತ ಏನಾರ ಮಾಡ್ಕೊಂಡು ಹೋಗ್ಲಿ.
ತಗೋರಿ ತಿನ್ರಿ. ಅವಲಕ್ಕಿ ಭಾಳ ಅಂದ್ರೆ ಭಾಳ ಮಸ್ತಾಗ್ಯಾವ. ಅಮ್ಮಾರ ಮೈಸೂರು ಪಾಕ್ ತಿಂದು ಹೇಳ್ರಿ ಹೆಂಗಾಗೈತೆ ಅಂತ ಹೇಳಿ. ನಾನೇ ಮಾಡೇನ್ರಿ. ಹ್ಞೂ ಭಾಳ ಅಂದ್ರೆ ಭಾಳ ರುಚಿಯಾಗ್ಯಾವ. ಅವಲಕ್ಕಿನೂ ಹಂಗಾಗ್ಯಾವ, ಮೈಸೂರು ಪಾಕು ಹಂಗಾಗ್ಯಾವ ನೋಡು. ಏನ ಎಲ್ಲ ನನ್ನ ಮೊಮ್ಮಗಗೆ ಇಷ್ಟ ಅಂತಂದು ಹೇಳಿ ಮಾಡ್ಬಿಟ್ಟೇನ? ಎಲ್ಲ ನೀ ಏನಾರ ಹೇಳೇನಿಕ್ಕೀಗ?
ಇಲ್ಲಿ ಬೇಯಮ್ಮ, ನನಗೆ ಅವಲಕ್ಕಿ ಮೈಸೂರು ಪಾಕ್ ಅಂದ್ರೆ ಇಷ್ಟ ಅಂತ ಹೇಳೇ ಇಲ್ಲ, ಆಕಿನ ಮಾಡ್ಯಾಳೆಲ್ಲ.
ಹ್ಞೂ ರೀ, ಅಂದ್ರೆ ಅವ್ರು ಬರ್ತೀವಿ ಅಂತಂದ್ರಲ್ಲ, ನನಗೆ ಇವ್ರಿಗೆ ಇಷ್ಟ ಆಕವು ಅಂತೇಳಿ ಏನೋ ಅನ್ನಿಸ್ತು ಮನ್ಸಿಗೆ. ಹಾಗಾಗಿ ತುಪ್ಪದ ಅವಲಕ್ಕಿ ಮೈಸೂರು ಪಾಕು ನಾನು ನನ್ನ ಕೈಯಾರೆ ಮಾಡಿದೆ ರೀ. ಚಲೋ ಆತ್ವ ಹುಡುಗಿ, ಅಡ್ಡಿ ಇಲ್ಲ. ಒಂದೀಟ ಸೀರೆ ಅದು ಉಟ್ಟಿದ್ರೆ ಚಲೋ ಆಕಿತ್ತೇನೋ.
ಯಮ್ಮ, ನೀನು ಏನು ಹುಡುಗಿ ಚಲೋ ಅದಾಳಿಲ್ಲ ಅಷ್ಟ ಸಾಕು. ನಾನಾಕಿಗೆ ಹೇಳಿದ್ದೆ ಇಂಥ ಡ್ರೆಸ್ ಹಾಕೊಂಡಿರಂತಂದು ಹೇಳಿ.
ಆತ್ ಬಿಡಪ್ಪ, ನಿಮ್ಮೇನ್ ನಡುವ ಎಲ್ಲ ಹೊಂದಾಣಿಕೆ ಇತ್ತಂದ್ರೆ ನಾನಾರ ಏನು ಮಾಡ್ಲಿ? ಒಟ್ನಾಗ ನೀವು ಚಲೋ ಇದ್ರೆ ಸಾಕು. ಇವಂದು ಒಂದೇ ಹೆಂಡತಿನೂ ಹಂಗ ಇದ್ಲು ರೀ, ಭಾಳ ಅಂದ್ರೆ ಭಾಳ ಚಲೋ ಇದ್ಲು. ಒಂದ್ ವರ್ಷ 2 ವರ್ಷ ಇದ್ದಿರ್ಬೇಕಿ, ಅಷ್ಟಾಗ ಎಲ್ಲಾರನು ಹೊಂದಾಣಿಕೆ ಮಾಡ್ಕೊಂಡು ಭಾಳ ಚಲೋ ಇದ್ಲು. ಇನ್ನೇನು ಡೆಲಿವರಿಗೆ ಬಂತ ಅದು ಏನಾತೋ ಏನೋ ಗೊತ್ತಿಲ್ಲ, ಕೂಸು ಹೊಟ್ಟೆಗ ಉಸಿರು ಕಟ್ಟೈತಿ ಅಂದ್ರೆ ಡಾಕ್ಟರ್. ಆಕಿಗೂ ಹಂಗ ಮೈ ಮೇಲೆ ಹೊಂಟ್ ಬಿಟ್ಟಿತ್ತು, ಮೈಯಾಗ ರಗತ ಕಮ್ಮಿ ಐತಿ, ರಗತ ಹಾಕ್ಬೇಕಂದ್ರ. ಆಮೇಲೆ ಇದ್ದಕ್ಕಿದ್ದಂಗೆ ಏನಾತ ಏನ ನೋಡಿದ್ರ ಕೂಸು ಇಲ್ಲ, ಅವನು ಇಲ್ಲ.
ಈಗ ಯಾಕೆ ಬಿಡ್ಬೇಯಮ್ಮ, ಈಗ ನೋಡಿ ನೀ ನನಗೂ ಬೇಜಾರು ಮಾಡಿರ್ತಿದ್ದಿ.
ಇಲ್ಲ ಬಿಡಪ್ಪ, ಕಡಿಗೆ ಈಗಾರ ಮದುವೆ ಮಾಡ್ಕೊಳಕ್ ಒಪ್ಕೊಂಡಲ್ಲ, ಹೋಗ್ಲಿ ಬಿಡು. ಹುಡುಗಿ ನಿನಗೆ ಹೊಂದಾಣಿಕೆ ಮಾಡ್ಕೊಂಡು ಚಂದಾಗಿ ಇದ್ರೆ ಸಾಕಷ್ಟ ನಮ್ಗೆ. ನಿನಗೆ ಒಪ್ಪಿಗೆ ಐತಿಲ್ಲ ಸಾಕು, ನಿಮ್ಮವನು ಅದನ್ನ ಹೇಳ್ಕಳ್ಸಳ.
ಸುಮಾ, ಒಳಗು.
ಯಾಕಪ್ಪ ಏನಾತ? ನಾ ಇಲ್ಲೇ ಇರ್ತೇನೆ ಬಿಡು.
ನೋಡುವ, ಈಗ ನಾವು ಮಾತಾಡ್ಬೇಕು ಅವ್ರ ಜೋಡಿ, ನೀವೊಂದಿಟ್ಟು ಒಳಗೆ ಹೋಗ್ಬಿಡು ಸಾಕು.
ಅಪ್ಪ ನೀ ಏನೇನಾರ ಮಾತಾಡಿ ನಂದು ಸಂಬಂಧ ಕೆಡ್ಸಿದಂದ್ರೆ ನನಗೆ ಸರಿ ಆಗಂಗಿಲ್ಲ. ನಾನು ಇಲ್ಲೇ ಹಿಂದೆ ನಿಂತಿರ್ತೇನೆ ತಗೋ, ನೀ ಮಾತಾಡು. ಹಂಗೇನಾರ ನನಗೆ ಎಲ್ಲಿ ಸರಿ ಕಾಣಲ್ಲ, ಅಲ್ಲಿ ನಡಕ್ ಬಾಯಿ ಹಾಕತ್ತೇನ ನಾನು. ಹೋಗ್ಲಿ ಬಿಡ್ರಿ, ನೀವು ಅಲ್ಲಿ ಹೋಗಿ ಏನು ಮಾತಾಡ್ಬೇಕು ಮಾತಾಡ್ರಿ, ಆಕಿ ಇಲ್ಲೇ ಬಂದು ನಿಲ್ತಾಳ.
ನನಗೆ ಎದಕ್ಕಾರ ಈ ಸಂಬಂಧ ಕರ್ಸೇನ ಅನ್ಸಕತೈತಿ. ಹಾ, ಹೇಳಿದ್ರ ಮಾತು ಕೇಳವಲ್ಲಿಕ್ಕೆ. ಆತ್ ತಗೋ, ಇಲ್ಲಿ ಬಾ, ಇಲ್ಲಿ ಬಂದಾರ ನಿಲ್ಲು. ನಾ ಮಾತಾಡ್ಬೇಕಾರೆ ನಡಕ್ ಬಾಯ್ ಹಾಕಿದ್ರ ನೋಡು, ನಾ ಮತ್ತೆ ಎದ್ರಾಗೂ ಭಾಗವಹಿಸೋಂಗಿಲ್ಲ. ನಾಳೆ ನಮ್ಮ ಮನಿಗೂ ಕಾಲಿಡ್ಬಾಡ್ನಿ. ಅಂದಂಗ ನಿಮ್ಗ ಹುಡುಗಿ ಇಷ್ಟ ಆದ್ಲೇನ್ರಿ?
ಹ್ಞೂ ರೀ, ನನಗೆ ಇಷ್ಟ ಆಗೈತಿ. ನನಗೆ ಇಷ್ಟ ಆಗೈತಿ ಅನ್ನೋದಕ್ಕಿಂತ ನನ್ನ ಮೊಮ್ಮಗಗ ಮನ್ಸಿಗೆ ಬಂದೈತಲ್ರಿ, ಅಷ್ಟ ಸಾಕ್ರಿ.
ಅಂದ್ರ ನೀವು ನಿಮ್ಮ ಮೊಮ್ಮಗನ ಒತ್ತಾಯಕ್ಕೆ ಏನಾರ ನನ್ನ ಮಗಳನ್ನ ಮದುವೆ ಮಾಡ್ಕೊಳತ್ತೀರ್ನ?
ಛೇ ಛೇ ಇಲ್ರಿಪ್ಪ, ಅವ ಬಂದು ಹೇಳಿದ, ಅವ್ರವನು ಮತ್ತೆ ಆತ್ ಬಿಡಪ್ಪ ಹಂಗಾರ ನೋಡ್ಕೊಂಬರೋಣ. ಹೆಚ್ಚು ಕಡಿಮೆ ಈಗ 4-5 ವರ್ಷ ಆಗಿತ್ತು, ಯಾರನ್ನೂ ಮದುವೆ ಮಾಡ್ಕೊಳಕ್ ಒಲ್ಲೆನ ಅನ್ನಕತ್ತಿದ್ದ.
ಅಂದ್ರ ಅವ್ರೀಗ ವಯಸ್ಸೆಷ್ಟ್ರಿ? ಅಂದ್ರ ನನ್ನ ಮಗಳಿಗೀಗ ಏನ ಇಲ್ಲ ಅಂದ್ರು ಒಂದು 36-37 ವರ್ಷ ಅದಾವ್ರಿ.
ನನ್ನ ಮೊಮ್ಮಗಗ ಈಗ 40 ವರ್ಷ ಆಗ್ಯಾವ್ರಿ.
ಹೌದ್ರಿ? ಮತ್ತ ಈಗ 4-5 ವರ್ಷದ ಹಿಂದ ಅಂದ್ರಿ, ಮತ್ತ ಅವ್ರಿಗೆ ಎಷ್ಟು ವರ್ಷಕ್ಕೆ ಮದುವೆ ಮಾಡಿದ್ರಿ ನೀವು?
ಅವನಿಗೆ ಒಂದು 33-34 ವರ್ಷಕ್ಕೆ ಮದುವೆ ಆಗಿತ್ರಿ. 2 ವರ್ಷ ಆದ್ಮೇಲೆ ಆಕೀಗ ನಿಂತಿತ್ತ, ಅಂದ್ರೆ ಅವಾಗ 36 ಇತ್ತು, ಈಗ 4 ವರ್ಷ ಆತಲ್ರಿ, 40 ವರ್ಷ. ಯಪ್ಪ ನೀ ಏನೇನಾರ ಮಾತಾಡಿ ಭಾಳ ಹಾಳು ಮಾಡ್ತೀನಿ ನೋಡು.
ಅಂದ್ರ ಹಿಂಗ್ ಮಾತಾಡ್ತೇನೆ ಅಂತ ತಪ್ಪು ತಿಳ್ಕೊಬೇಡ್ರಿ, ಒಟ್ಟು ಎಲ್ಲ ವಿಚಾರಿಸ್ಬೇಕಾಕೈತಲ್ಲ, ಅದಕ್ಕೆ ಕೇಳ್ದೆ.
ಇಲ್ರಿ, ನಮ್ಮ ಮಂದ್ಯಾಗ ನಾವು ಒಂದಿಟ್ಟು ಗಂಡ್ಮಕ್ಳಿಗೆ ಲೇಟಾಗಿನ ಮದುವೆ ಮಾಡ್ತೀವ್ರಿ.
ಹೌದು ಹೌದು ತಗೋರಿ, ಈಗೀಗೆಲ್ಲ ಮತ್ತೆ ಹಂಗ ಆಗಕತ್ತೈತಿ. ಹೆಣ್ಮಕ್ಳ 34-35 ವರ್ಷಕ್ಕೆ ಮದ್ವಿ ಮಾಡ್ಕೊಂತಿರ್ತಾರ. ನಾವು ನಮ್ಮ ಮಗಳಿಗೆ ಒಂದಿಟ್ಟು ಜಲ್ದಿನ ಮದ್ವಿ ಮಾಡಿದ್ವಿ ರೀ. ಒಂದು 20 ವರ್ಷ ಆಗಿತ್ರಿ ಈಗ ಅವಾಗ ಮದ್ವಿ ಮಾಡಿದಾಗ. ಮತ್ತೆ ಹಂಗಾಗಿ ಮತ್ತೆ ಈಗ ಹೆಚ್ಚು ಕಡಿಮೆ ಏನ ಇಲ್ಲ ಅಂದ್ರು 15-16 ವರ್ಷ ಆಗಿತ್ತು ಮದ್ವೆ ಆಗಿ. ಮತ್ತೊಂದಿಟ್ಟು ಹುಡುಗರು ದೊಡ್ಡವಿದ್ದು.
ಅಯ್ಯೋ ಯಪ್ಪ, ನೀ ಯಾಕೆ ಅದ್ರ ಬಗ್ಗೆ ಮಾತಾಡ್ತೀಪ? ಏನ್ರಿ ಈಕೀಗ ಮಕ್ಳಿದೂರಿ ಅಂದ್ರ ರೀ, ನಾನು ಮದುವೆ ಆದಾಗ್ರಿ ನನಗೆ ವಯಸ್ಸು ಕಮ್ಮಿ ಇತ್ತಲ್ರಿ, ಈಗ ನಾ ಸ್ವಲ್ಪ ದೊಡ್ಡಕ್ಕಾಗೇನ ಅಂತ ಹೇಳಕತ್ತಾರ್ರಿ. ಅಲ್ವಾ ಅಂದಂಗ ನಾ ಕೇಳ್ಬೇಕಂತ ಮಾಡಿದ್ದೆ ನೋಡು, ಮರ್ತೋದೆ. ನಿನಗೆ ಮತ್ತೆ 15-16 ವರ್ಷ ಆಗಿತ್ತು, ಮಕ್ಕಳಾಗಿದ್ದಿಲ್ಲನ? ಆಗಿತ್ರಿ, ಆದ್ರೆ ಅವು 10 ವರ್ಷದ ಮೇಲೆ ಇತ್ರಿ ಒಬ್ಬವನು, ಇನ್ನೊಬ್ಬಕಿ 6-7 ವರ್ಷದಕ್ಕೆ ಇದ್ಲ. ಹಂಗಾಗಿ ಮತ್ತೀಗ ಆ ಹುಡುಗನ ಬಿಡಾಕ್ ಬರೋದಿಲ್ಲ ಅಂತಂದ್ರ ಅದು ನನ್ನ ಕೈಯಾಗೇನ ಕೊಡಾಕ್ ಬರಂಗಿಲ್ಲ ಅಂತ್ರಿ.
ಅಂದ್ರ ರೀ ಅವ್ರ ಮನ್ಯಾಗ ಆ ಹುಡುಗ ದೊಡ್ಡದೈತಲ್ರಿ, ಅವ್ರ ಅಪ್ಪನಂತಲ್ಲೇ ಭಾಳ ಹಚ್ಕೊಂಡಿತ್ರಿ ಅದು. ಅವ್ರಪ್ಪ ನಮ್ ಕಡೆನೇ ಇರ್ಲಿ ಅಂತ ಅಂದ. ಮತ್ತ ಆ ಹುಡುಗನ ಹುಡುಗಿನೂ ಭಾಳ ಹಚ್ಕೊಂಡಿತ್ರಿ. ಇಬ್ರು ಸೇರಿ ನಾನು ನಮ್ಮ ಅಪ್ಪನ ಜೊತೆನೇ ಇರ್ತೇವಿ ಅಂತ ಅಂದ್ರ ಈಕಿನ ಜೋಡಿ ಹುಡುಗರು ಬರ್ಲಿಲ್ರಿ.
ಯಾಕವಾ ಯಾವಾಗ್ಲೂ ಹುಡುಗರು ಅವನಂತಕ್ಕೆ ಬರ್ತಾವಲ್ಲ?
ಅಂದ್ರ ರೀ ಈಕೆ ಆ ಹುಡುಗರು ಮನ್ಸಿಗೆ ಭಾಳ ನೋವಾಕವು, ಅಲ್ಲೇ ಇರ್ಲಿ ಅಂತ ಹೇಳಿ ಬಿಟ್ಲು ರೀ.
ಮೊದ್ಲಕ್ಕಿಗ್ರಿ ಈಕಿಗೂ ಭಾಳ ಅಂದ್ರೆ ಭಾಳ ನೋವಾತ್ರಿ. ಅತ್ಲ ಕರದ್ಲ ಆ ಹುಡುಗರ್ನ ಹೋಗಿ ಮಾತಾಡ್ಸಿ ಬರ್ತಿದ್ಲ. ಆಮೇಲೆ ಆಮೇಲೆ ನಾವ ಇನ್ನೊಂದು ಮದ್ವೆ ಮಾಡ್ಕೋವ ಅಂತ ಅನ್ನಕತ್ತಿದ್ವಿ. ಸುತಾರಾಮ ಯಾವ್ದಕ್ಕೂ ಒಪ್ಪಕತ್ತಿದ್ದಿಲ್ಲ. ಮತ್ತೆ ಅಷ್ಟೊತ್ತಿಗ ನಿಮ್ಮ ಮೊಮ್ಮಗನ ಪರಿಚಯ ಆತಂತ ಅವಾಗ ಒಂದಿಟ್ಟು ಎಲ್ಲ ನೋವು ಮರ್ತಾಳ್ರಿ.
ಹೌದಮ್ಮ, ಎಲ್ಲ ನೋವು ಮರ್ತಾರ ಅವ್ರು. ನೀ ಮತ್ತೆ ಕೆದಕಿ ಕೆದಕಿ ತ್ರಾಸ ಮಾಡಕ್ ಹೋಗ್ಬೇಡ, ಹೋಗ್ಲಿ ಬಿಡು.
ಇಲ್ಲಿಲ್ಪ, ನಾನು ಏನೋ ಹಂಗ ಕೇಳಕತ್ತಿಲ್ಲ, ಒಂದಿಟ್ಟು ಕೇಳ್ಬೇಕಾಕೈತಲ್ಲ, ಆಗಳನ ಬಂತು ನನ್ನ ತಲೆಗ. ಎಷ್ಟಾದ್ರು ಮತ್ತೆ ಮದುವೆ ಆಗಿ 14-15 ವರ್ಷ ಆತು ಅಂತಾರ, ಹುಡುಗರು ಇದ್ದೇ ಇರ್ಬೇಕಲ್ಲ, ಅದಕ್ಕೆ ಕೇಳಿದ್ನಪ್ಪ. ಮತ್ತೆ ಈಗ ಮಕ್ಕಳಾಗಿಲ್ಲ ಅಂದ್ರೆ ನಾಳೆ ಮತ್ತೆ ನಮ್ಮ ಮನಿದು ವಂಶ ಉದ್ಧಾರ ಮಾಡಕ್ ಬೇಕಲ್ಲ, ಅದಕ್ಕೆ ಕೇಳಿದೆ. ಆತ್ ತಗೋಪ, ನಾ ಏನೇನು ಕೇಳಂಗಿಲ್ಲ, ಬಡ ಬಡ ತಿನ್ರಿ. ಆದ್ರೂ ಹುಡುಗರು ಇಲ್ಲಿ ಭಾರಿ ಗಲಾಟೆ ಆಗ್ತಾವ ನೋಡ್ರಿ.
ಅಂದ್ರ ರೀ ಆ ಹುಡುಗರು ಹೆಚ್ಚಾಗಿ ನಮ್ಮ ಮನ್ಯಾಗ ಆಟ ಆಡ್ತಿರ್ತಾವ್ರಿ. ನನ್ ಸಣ್ಣ ಮಗಳಿಗೆ ಎರಡು ಹುಡುಗರು ಅದಾವ್ರಿ. ಮತ್ತ ಆ ಹುಡುಗರ ಜೊತೆ ಆಟ ಆಡಕ್ ಅಂತಂದೇಳಿ ಬರ್ತಿದ್ವಾ. ಅವ್ ಹೋದ್ರು ನಾನು ಹಂಗ ನಮ್ಗ ಬ್ಯಾಸರ ಆಕೈತಿ ಅಂತಂದೇಳಿ ಕರ್ಸ್ಕೊಂತಿದ್ದೆ ರೀ. ಅವ್ ಇಲ್ಲೇ ಆಡ ಆಡ್ ರೂಢಿ ಅಲ್ಲ, ಇವತ್ ನೀವೆಲ್ಲ ಬಂದಿರಿ, ಅವ್ರಿಗೆ ಇಲ್ಲೇ ಒಳಗ್ ಬರಕ್ ಆಗ್ವಲ್ದಲ್ಲ, ಅದಕ್ಕ ಮತ್ತ ಹೊರಗ ಆಟ ಆಡಕತ್ತಾರ್ರಿ. ಏ ಕಾರ್ತಿಕ, ಏ ಕಾರ್ತಿಕ.
ಈ ಅಜ್ಜ ಯಾಕ ಕರಾಕತ್ತಿತ್ತು, ಒಳಗೆ ಹೋಗ್ರು ನಡಿ. ಹೌದು ಹೋಗೋ ನಡಿ, ನನಗೂ ಯಾಕ ಹೋಗ್ಬೇಕನ್ಸಾತಿತ್ತ. ಮನ್ಯಾಗ ಯಾರ ಬಂದಿದ್ರು, ಸುಮ್ಮನಿದ್ದೆ ಬಿಡಿ, ಹೋಗೋಣ. ಅದು ಸುಮಾಕ್ಕಗ ಯಾರ ಹುಡುಗ ನೋಡಕ್ ಬಂದಂಗ ಐತಿ. ನಿನಗೆ ಹೆಂಗ್ ಗೊತ್ತಾತು? ಸುಮಾಕ್ಕಗ ಬೇರೆ ಮದುವೆ ಆಗಿಲ್ಲ. ಅಯ್ಯೋ ಏನಿಲ್ಲ ಬಿಡು, ನಮ್ಮ ಅಜ್ಜಿನೂ ಮನ್ಯಾಗ ನಮ್ಮ ಅಪ್ಪನ ಮುಂದೆ ಅನ್ನಕತ್ತಿದ್ಲು. ಹೌದಾ, ನಡಿ ಹಂಗಾರ ಒಳಗೆ ಹೋಗಿ ಹೆಂಗದ ಹುಡುಗ ನೋಡ್ಕೊಂಬರಂ ಬಾಬಾ. ಅಜ್ಜ ಏನ್ ಕರ್ದೆಲ್ಲ?
ಅಲ್ಲಪ್ಪ, ಹೊರಗೆ ಗಲಾಟೆ ಹಾಕಕತ್ತಿದ್ರಲ್ಲ, ನಮ್ಮ ಮನ್ಯಾಗ ಮಂದಿ ಬಂದೈತಿ, ಹಂಗಾಗಿ ಒಂದಿಟ್ಟು ಹಗರ್ಕ ಆ ಕಡೆ ಹೋಗಿ ಆಟ ಆಡ್ತೀರನ ಅಂತ ಕೇಳಾಕರ್ದೆ.
ಹ್ಞೂ ಅಜ್ಜ. ಅಜ್ಜ, ಇವ್ರು ಯಾರು?
ಬೇಕಿತ್ತೇನ್ಪ ನಿಂಗ? ಸುಮ್ಮನೆ ಹುಡುಗರು ಹೊರಗೆ ಆಟಾಡಕತ್ತಿದ್ವು, ನೀನ ಒಳಗೆ ಕರ್ದೀಗ ಅವ್ರೇನ ಕೇಳಕತ್ತಾರ ಹೇಳಿ. ನೀ ಏನು ಹೇಳ್ತಿ ನೋಡಿ, ನಿನ್ಗ ಬಿಟ್ಟಿದ್ದು. ಊರ್ ಮಂದಿ ಮುಂದೆ ನೀನ ಸುದ್ದಿ ಮಾಡಕತ್ತಿದ್ದಿ.
ಅಯ್ಯ ಮಂಜನ, ಈಗ ಹೇಳಿಲ್ಲನ ಈ ಅಕ್ಕಗ ಹುಡುಗ ನೋಡಕ್ ಬಂದಿರೋದು.
ಅಲ್ಲೋ, ನಿನಗೆ ಯಾರು ಹೇಳಿದ್ರು?
ನಮ್ಮಮ್ಮ ನಿನ್ನೆ ಮಾತಾಡಕತ್ತಿದ್ಲು ನಮ್ಮ ಅಪ್ಪನ ಜೊತೆ.
ಆಕಿಗ ಗೊತ್ತೈತ್ ತಗೋ, ಮೊನ್ನೆ ನಾವ ಹೇಳಿದ್ವಿ, ಗೊತ್ತೈತಿ.
ಅಜ್ಜ, ಅಂತಂಗ ಈ ಅಂಕಲ್ ಕೂದ್ಲ ಎಷ್ಟು ಮಸ್ತ್ ಅದಾವಲ್ಲ, ಒಂದು ಬಿಳಿ ಕೂದ್ಲಿಲ್ಲ, ಮುಟ್ ನೋಡ್ಲಾ?
ಯಾಕ ಹುಡುಗರ ನನ್ನ ಮೊಮ್ಮಗನ್ ತಲೆ ಕೂದ್ಲ ಹೆಂಗ್ ಕಾಣತೈತಿ ನಿಮಗ?
ಹಂಗಲ್ ಬೇಯಮ್ಮ, ಅದು ಮಸ್ತ್ ಅದ ಅವ್ರ ತಲೆಗಿನ ಕೂದ್ಲ, ಅದಕ್ಕೆ ಹೇಳಾತಿದ್ದ. ನಮ್ಮ ಮನ್ಯಾಗ ನಮ್ಮಪ್ಪ ಎಲ್ಲ ಇವ್ರಕ್ಕಿಂತ ಸಣ್ಣವ್ರದಾರ, ಆದ್ರ ಅವ್ರ ತಲೆ ಕೂದ್ಲೇ ಇಲ್ಲ.
ಯಾಕ್ಲಾ ಹೆಂಗೈತಿ?
ಒಂದೀಟ ಬೇಯಮ್ಮ.
ಏ ಯಾಕ್ರೋ, ಯಾಕೆ ನನ್ ಕೂದ್ಲ ಕಿತ್ತಾಕತ್ತೀರಿ?
ಅಂಕಲ್ ರೀ, ಒಂದ ಒಂದ ನಿಮಿಷ ರೀ.
ಏ ಮಂಜ, ಯಾಕ ಹೆಂಗೈತಿ?
ಏ ಅಕ್ಕ, ಸ್ವಲ್ಪ ಸುಮ್ಮನಿರ.
ಏ ಮಂಜ,
ಏ ಏನ್ ಹುಡುಗರದಿರೋ ನೀವು?
ಅಯ್ಯ ಅಜ್ಜ, ಇವ್ರ ತಲೆ ಮೇಲೆ ಕೂದ್ಲ ಇಲ್ಲ, ವಿಗ್ಗಿದ.
ಹೇ, ನನ್ ವಿಗ್ ಕೊಡು.
ಅಂಕಲ್ ನೀವು ಹಿಂಗ ಇರಿ, ಹಿಂಗ ಮಸ್ಕಾಣತ್ತೀರಿ.
ಮಂಜ, ನೀ ಹೋಗಿ ಹೊರಗೆ ಹೋಗು.
ಅಕ್ಕ, ನಿನ್ ಮದ್ವೆ ಆಗ ಹುಡ್ಗ ಬಾಂಡ್ಲಿ. ಏ ಬಾರಲ್ಲೇ, ಬಾ ಹೊರಗ್ ಬಾ.
ಅವು ಹುಡುಗರು ಭಾಳ ಉಡಾಳದಾವ್ರಿ, ನೀವೇನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಅಯ್ಯೋ ಏನಪ್ಪ ಇದು, ನಾ ನೋಡಿದ್ದ ಬೇರೆ, ಇಲ್ಲ ಆಗಿದ್ದ ಬೇರೆ. ಏ ಯಾಕೆ ಹಿಂಗೆ ನಿಂತೀಯ, ಏನಾಗೈತೆ ನಿನಗ? ಯವ್ವ, ಅವ್ರ ತಲೆ ಮೇಲೆ ಕೂದ್ಲಿಲ್ಲ. ಅದ್ರಾಗೇನು ಎಲ್ಲ ನಿನಗೆ ಗೊತ್ತಿದ್ದಿದ್ದ ಐತಲ್ಲ. ಇಲ್ಲ ಬೇಯವ್ವ, ಕರೆಗೂ ನಂಗೆ ಗೊತ್ತಿರಲಿಲ್ಲ. ವಿಡಿಯೋ ಕಾಲ್ ಅದು ಮಾಡಿದಾಗ ಇವ್ರ ತಲೆ ಮೇಲೆ ಯಾವಾಗಲೂ ಕೂದ್ಲನೇ ಇತ್ತು. ಅಂದ್ರೆ ಇವ್ರು ಅದ್ರ ಬಗ್ಗೆ ಏನೂ ಹೇಳೇ ಇಲ್ಲ. ಹಾಂ, ಸುಳ್ಳು ಹೇಳ್ಬೇಡ. ಅಷ್ಟಿಲ್ದಂಗೆ ಬಂದೆ ತಲೆ ಮೇಲೆ ಕೂದ್ಲಿರ್ಲಿ, ಇಲ್ದೇ ಇರಲಿ, ಚಂದಿರ್ಲಿ, ಬೆಳಗಿರ್ಲಿ, ಕರ್ರಗಿರ್ಲಿ, ಮಾಡ್ಕೊಂಡ ಮಾಡ್ಕೊಂತ ನಂದಿದ್ದಿಲ್ಲ. ಏನಾತಿಗೆ ಮಾಡ್ಕೋ, ನಾ ಹೋಗಿ ಚಾ ತೊಗೊಂಬರ್ತೇನೆ. ಹೋಗ್ಲಿ ಬಿಡು, ಇವ್ರು ಚಲೋ ಅದಾರಲ್ಲ ಸಾಕು, ಆಸ್ತಿ ಪಾಸ್ತಿ ಎಲ್ಲನೂ ಐತಿ. ಯಾವ ತಂಗಿ, ನಿನಗೇನು ಮತ್ತೆ ಅಭ್ಯಂತರ ಇಲ್ಲ ಅನ್ಕೊಂತೇನೆ. ಇವನ್ನ ಮದುವೆ ಮಾಡ್ಕೊಳಕ್ ಒಪ್ಪಿಗೆ ಐತಿಲ್ಲ? ಅದು
ಏ ಆಕಿ ನಿನ್ನ ಹೇಳ್ಬಿಟ್ಟಾಳ್ರಿ, ಹುಡುಗ ಹೆಂಗಿದ್ರು ನಾ ಮದ್ವಿ ಮಾಡ್ಕೊಂತೇನೆ ಅಂತ ಹೇಳಿ. ಅದಕ್ಕೇನ್ ತೊಂದ್ರೆ ಇಲ್ಲ ತಗೋರಿ. ಮತ್ ಇವಾಗ ಯಾವಾಗ ಮದ್ವಿ ಮಾಡ್ಕೊಳ್ಳೋಣ್ರಿ?
ನೋಡ್ರಿ ಮತ್ತೆ ಯಾವಾಗ ಒಂದು ದಿವ್ಸ ಚಲೋ ದಿವಸ ತೆಗೆಸಿ ಮದುವೆ ಮಾಡ್ಬಿಡೋಣ ತಗೋರಿ.
ಅದ ನಮ್ದೇನ್ ಅಭ್ಯಂತರ ಇಲ್ರಿ, ಆದ್ರ ಮದ್ವಿ ಅಷ್ಟ ದೇವಸ್ಥಾನದಾಗ ಸಂಕ್ಷಿಪ್ತ ಮುಗ್ಸೋಣಂತ್ರಿ.
ಅಯ್ಯ ಅದ ಹೆಂಗೆ ಆಕೈತ್ರಿ? ನಮ್ಮ ಮೊಮ್ಮಗಗ ಮತ್ತೆ ಒಂದು ಹುಡುಗಿ ನೋಡಿ ಮದುವೆ ಮಾಡಾತ್ತೇವಿ. ಒಂದೇದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದ್ದಿದ್ದ ಐತಿ. ಈಗ ಎರಡನೇದು ಮದುವೆ ಆಗಿದ್ದಾರೆ ಗೊತ್ತಾಗಕ ಬೇಡವಂಗ?
ಅದು ಹಂಗಲ್ರಿ, ನನ್ನ ಮಗಳಿಗ.
ಯಮ್ಮ, ನಮ್ಗೆ ಎಲ್ಲ ಗೊತ್ತೈತೆ ತಗೋ. ಇಲ್ಲೇ ಎಲ್ಲಾರ ಒಂದು ಸ್ವಲ್ಪ ದೊಡ್ಡ ದೇವಸ್ಥಾನದಾಗ ಹೋಗಿ ಮದುವೆ ಮಾಡ್ಕೊಳ್ಳೋಣ. ಅಲ್ಲೇ ನಮ್ಮ ಊರಾಗ ರಿಸೆಪ್ಷನ್ ಇಟ್ಕೊಳ್ಳೋಣ ತಗೋ. ಆವಾಗ ಎಲ್ಲಾರನ್ನೂ ಕರಿವಿ ಅಂತಿ.
ಆತ್ ತಗೋಪ, ಹಂಗಾಗ್ಲಿ. ನೀ ಹೆಂಗೆ ಹೇಳ್ತಿ ಹಂಗೆ ಮಾಡೋಣಂತ. ಆತ್ ತಗೊಳ್ರಿ ಬಿಗ್ರ. ಇಬ್ರಿಗೂ ಮನ್ಸಿಗೆ ಬಂದೈತಿ ಅಂತ ಅಂದ್ರ ಈಗ ನೀವು ಹೆಂಗೆ ಹೇಳ್ತೀರಿ ಹಂಗ.
ಮತ್ತ ಕೊಡೋದು ತಗೊಳ್ಳೋದ್ರ ಬಗ್ಗೆ ಏನಾರ ಮಾತಾಡ್ತೀರ್ನ?
ಕೊಡೋದು ತಗೊಳ್ಳೋದ್ರ ಬಗ್ಗೆ ನಂದೇನು ಇರ್ಲಿಲ್ರಿ. ಮತ್ತು ನೀವ ಆಗಲೇ ಹುಡುಗ ಕೆಲ್ಸಕ್ಕದು ರೊಕ್ಕ ಕೊಡ್ತೇನಂತ ಅಂದಿದ್ರಲ್ರಿ, ನಿಮಗೆ ಬಿಟ್ಟಿದ್ರಿ ಮತ್ತೆ. ಇದ ಸರಿಯಾದ ಚಾನ್ಸ್. ಹ್ಞೂ ರೀ ಅಜ್ಜಿ, ಅದು ನಮ್ಮ ಅಪ್ಪಾರ ಇವ್ರ ಕೆಲ್ಸಕ್ಕೆ ಅಂತ ಹೇಳಿ 4 ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಹೇಳ್ಯಾರ್ರಿ.
ಸುಮಾ.
ಅಪ್ಪ, ನಾನು ಅವ್ವನ ಹತ್ರ ಎಲ್ಲ ಮಾತಾಡೀನಿ. ಈಗ ನೀ ಸುಮ್ಮನೆ ಒಪ್ಕೊಂಡು ಚಲೋ, ಇಲ್ಲ ನಿನ್ನ ಮರ್ಯಾದೆ ನಿನ್ನ ಹರಾಜು ಹಾಕೋತಿ.
ಅಲ್ಲ, ನನ್ನ ಹತ್ರ ಅಷ್ಟು ರೊಕ್ಕ ಇದ್ದರೆ ಇರ್ಬೇಕಲ್ಲ.
ಹ್ಞೂ ಇರ್ತೇ ತಗೋ. ಯಾಕ ನಿನ್ನ ಮಗನ ಕಡೆ ಇಲ್ಲನ? ಇದೆಲ್ಲ ಆಸ್ತಿ ನಿನಗೆ ಬಂದಿದ್ದು ನನ್ನಿಂದಾನ, ಅದನ್ನ ಮರಿಬೇಡ. ನೀವಿಷ್ಟರು ನನಗೆ ಕೃತಜ್ಞತೆವಾಗಿರ್ಬೇಕು. ಅಷ್ಟಕ್ಕೂ ತಮ್ಮಗ ಕೆಲಸ ಸಿಕ್ಕಿದ್ದು ನನ್ನಿಂದಾನ, ಅದನ್ನ ಮರಿಬೇಡ್ರಿ ಯಾರು. ಅಷ್ಟಕ್ಕೂ ನನಗಂತಂದು ಹೇಳಿ ಏನು ಮಾಡಿರಿ ನೀವು? ಈಗೇನು ಮದುವೆನೂ ಜೋರು ಮಾಡ್ಕೊಡತ್ತೀರಾ? ಏನೇನೂ ಇಲ್ಲ. 4 ಲಕ್ಷ ರೂಪಾಯಿ ಕೊಡಕ್ಕೆ ಹೆಂಗೆ ಮಾಡಕತ್ತೀರಿ ನೋಡಿ ನೀವು.
ಹಾ ತಗೋವ. ಮತ್ತ ಭಾಳದು ಬಂಗಾರ ಏನು ಮಾಡ್ಕೊಡಂಗಿಲ್ಲ ನಾವು. 3 ತೊಲಿದಾದ್ರ ಒಂದು ಬಂಗಾರ ನೆಕ್ಲೆಸ್ ಹಾಕ್ತೀನಿ ನಿನ್ಗ ನಿಮ್ಮ ತಂಗಿಗ.
ಏನು ಲಲಿತಾಗ 3 ತೊಲಿ ನೆಕ್ಲೆಸ್, ನನಗೆ 3 ತೊಲಿ ನೆಕ್ಲೆಸ? ಮತ್ತು ಆಕಿನ ಮದುವೆಗ ಆಕಿಗೆ ಬೇಕಾದಂಗೆ ಒಡವೆ ವಸ್ತ್ರ ಎಲ್ಲ ಹಾಕಿದ್ರಿ, ನನಗೇನು ಕೊಟ್ಟಿರಿ ನೀವು ಇಷ್ಟು ದಿವಸ ಆದರೂ? ಈಗ ಯಾಕೆ ಅದ್ರ ಬಗ್ಗೆ ಮಾತಾಡತ್ತೀರಿ? ಅದನ್ನೆಲ್ಲ ಆಮೇಲೆ ಮಾತಾಡ್ಕೊಳಕ್ ಬರ್ತೈತಿ, ಈಗ ಅಲ್ಲಿ ಮಾತಾಡ್ರಿ ನೀವು.
ಹ್ಞೂ ಆ ತಗೋವ. ಹ್ಞೂ ರೀ ಬಿಗ್ರ, ಅದು ಹುಡುಗ 4 ಲಕ್ಷ ರೂಪಾಯಿ ನಾವು ಕೊಡ್ತೇವ್ರಿ. ಮತ್ತ ನಮ್ಮ ಮಗಳಿಗ
5 ತೊಲಿ ನೆಕ್ಲೆಸ್ ಹಾಕ್ತಾರಂತ್ರಿ.
ಸುಮಾ.
ನೋಡ್ರಿ, ನಮ್ಮ ಅಪ್ಪಾರ 5 ತೊಲಿನೂ ಕಮ್ಮಿ ಆತ, ಇನ್ನೊಂದು ತೊಲಿ ಸೇರಿಸಿ 6 ತೊಲಿ ಮಾಡಿಸ್ಕೊಡ್ತೇನೆ ಅನ್ನಕತ್ತಾರ್ರಿ. ರೀ ಈಗ ಮಾತಾಡ್ಬೇಡ್ರಿ ಅಂತ ಹೇಳೇನಿಲ್ಲ. ಹಾಂ ಚಲೋ ಆತ್ರಿ. ಅಂದ್ರೆ 4 ಲಕ್ಷ ರೂಪಾಯಿ ಹುಡುಗ ಕೊಡ್ತೀರಿ, ನಿಮ್ಮ ಮಗಳಿಗೆ 6 ತೊಲಿ ನೆಕ್ಲೆಸ್ ಹಾಕ್ತೀರಾ ರೀ? ಆತ್ ತಗೋರಿ. 6 ತೊಲಿ ಅಂದ್ರೆ ರೀ, ಮತ್ತೆ ಹುಡುಗಗ ಏನಾರ ಒಂದಿಟ್ಟು ಬಂಗಾರದು ಕೊಡ್ಬೇಕಲ್ರಿ ಅದು, ಮತ್ತೆ ಅಂದ್ರೆ ಚೈನ್ ಕೊಡ್ತಾರ ಏನು ಕೊಡ್ತಾರ ನೋಡ್ತೇವ್ರಿ. ಹಾಂ ಹೌದಲ್ವಾ, ಅದು ಬೇರೆ ಮತ್ತೆ. ಆತ್ರಿ, ಮತ್ತೆ ನಾವಿನ್ ಬರ್ತೇವಿ.
ಆಯ್ತು ರೀ, ಹೋಗಿ ಬರ್ರಿ.
ಆಯ್ತು ರೀ, ನಾವಿನ್ನು ಬರ್ತೇವ್ರಿ.
ಹ್ಞೂ ಹ್ಞೂ ರೀ, ಹೋಗಿ ಬರ್ರಿ.
ಹಾಂ ರೀ, ನಾವು ಹೋಗಿ ಮದ್ವೆ ದಿವಸ ಗೊತ್ತು ಮಾಡಿ ನಿಮಗೆ ಹೇಳ್ತೇವಂತ್ರಿ. ಅಲ್ಲೇ ಊರಾಗ ಮದ್ವೆ ಮಾಡಿಸ್ಬಿಡೋಣ ತಗೋರಿ. ಆಮೇಲೆ ನಾವು ರಿಸೆಪ್ಷನ್ ಅದು ಇಟ್ಕೊಂತೇವೆ.
ಹ್ಞೂ ರೀ, ಹಂಗಾಗ್ಲಿ ರೀ.
ಮತ್ತು ಹುಡುಗಿಗ ಒಂದು ಚಲೋ ಸೀರೆ ಅದು ಮದ್ವಿಗ ಉಟ್ಕೊಳಕ್ ಹೇಳ್ರಿ. ಇದ ಅರ್ಬಿ ಮೇಲೆ ಮದ್ವೆ ಮಾಡ್ಕೊಳಕ ಸರಿ ಅನ್ಸಲ್ಲ. ಏನಪ್ಪ ಮತ್ತೆ ಅದಕ್ಕೆ ಹ್ಞೂ ಅಂತೀಯಾ?
ಹ್ಞೂ ಅಮ್ಮ, ಹಂಗಾಗ್ಲಿ ತಗೋ.
ಆತ್ ತಗೋಪ್ಪ, ಹಂಗಾರೆ ನಾವೇನು ಬರ್ತೇವಾ?
ಹ್ಞೂ ರೀ, ಒಳ್ಳೇದಾಗ್ಲಿ, ಹೋಗ್ಬರ್ರಿ.
ನಡಿಯ ಮಗನ, ಏನಾರ ಒಂದಿಟ್ಟು ಮಾತಾಡಂದ್ರೆ ಹಂಗ ಬಾಯಿ ಮುಚ್ಕೊಂಡು ಸುಮ್ ಕುಂತೀನಿ ನೋಡು.
ಆಯ್ತು, ನಾವಿನ್ನು ಬರ್ತೀವಿ. ಸುಮಾ, ನಾ ಫೋನ್ ಮಾಡ್ತೇನೆ ತಗೋ ಈಗ.
ಹ್ಞೂ ರೀ.
ಸುಮಾ, ಏನಿದೆ ನಿಂದು?
ಅಪ್ಪ, ನಾ ಮಾತಾಡಿದ್ದು ಕರೆಕ್ಟ್ ಐತಿ. ನನಗೆ ಈಗ 10 ಲಕ್ಷ ರೂಪಾಯಿ ಬೇಕಂದ್ರೆ ಬೇಕಾ.
ಅಲ್ಲ, 4 ಲಕ್ಷ ರೂಪಾಯಿ ಅಲ್ಲಿ ಕೊಟ್ಟು ನಿನಗ 6 ತೊಲಿ ಬಂಗಾರ ಮಾಡಿಸಿ ಹುಡ್ಗನ್ ಮೈ ಮೇಲೆ ಬಂಗಾರ ಮಾಡಿಸಿದ್ರ ನಮ್ಗೆ ಎಷ್ಟು ರೊಕ್ಕ ಖರ್ಚಾಕೈತಿ ಗೊತ್ತೈತೆ ನಿನಗ?
ನನಗೂ ಎಲ್ಲ ಗೊತ್ತೈತಿ. ಆಸ್ತಿ ಐತಿ ತಗೋರಿ, ಮಾರಿ ಮಾಡ್ಕೊಡ್ರಿ.
ಅದು ಇರೋದು ಹೊಲ 10 ಲಕ್ಷ ರೂಪಾಯಿ ಹೋಕೇತ್ವ. 10 ಲಕ್ಷ ರೂಪಾಯಿದಾಗ 4 ಲಕ್ಷ ರೂಪಾಯಿ ನೀನು ಕೊಟ್ರ ಇನ್ನು 6 ಉಳಿತಿತ್ತು. ನಿಂಗ್ 3 ತಂಗಿಗೆ 3 ಬಂಗಾರ ಮಾಡ್ಸಾಕಿದ್ರಂತ ನಾವು ಲೆಕ್ಕಾಚಾರ ಮಾಡಿದ್ವಿ. ಮತ್ತೆ ಈಗ ನೋಡಿದ್ರ ನೀನು ಈ ತರ ಮಾತಾಡಿದ್ರ ಹೆಂಗ?
ಏನಿಲ್ಲ ತಗೋ, ತಮ್ಮೇನು ಮಾಡ್ತಾನ ಅವನೇನು ನನ್ನ ಸಲಾಗೇನು ಮನ್ಯಾಗ ಅದಾನೆ ಇವತ್ತ ನೋಡಕ್ ಬರ್ತಾರಂತ ಅಂದ್ರೆ ಕೆಲ್ಸಕ್ಕೆ ಹೋಗ್ಯಾನ. ಅವಂದು ಪಗಾರ ಚಲೋ ಐತಿ.
ಅವಂದು ಪಗಾರ ಚಲೋ ಐತಿ, ನನಗೂ ಗೊತ್ತೈತಿ. ಹಂಗಂತಂತ ಹೇಳಿ ಎಲ್ಲ ನಿನ್ಗ ಖರ್ಚು ಮಾಡ್ಬಿಟ್ರ ನಾಳೆ ಆ ಹುಡುಗ ತ್ರಾಸ ಹೋಗಿಲ್ಲ. ಮತ್ತೀಗ ಅವ್ನ ಹೆಂಡತಿ ಹಡ್ಯಾಕ್ ಹೋಗ್ಯಾಳ.
ಅಪ್ಪ, ನನಗಂತೇಳಿ ನೀವೇನು ಮಾಡಿಲ್ಲ. ಈಗ ಹೋಗ್ಲಿ, ನಾನೇನು ಭಾಳ ಕೇಳಕತ್ತಿಲ್ಲ. 10 ಲಕ್ಷ ರೂಪಾಯಿದಾಗ ಮದುವೆ ಮಾಡಿ ಮುಗಿಸ್ತೇನೆ ಅನ್ನಕತ್ತೀರಿ. ಭಾಳ ಅಂದ್ರೆ ಇನ್ನೊಂದು 2 ಲಕ್ಷ ರೂಪಾಯಿ ಆ ಹುಡುಗಗ ಚೈನು ಅದು ಏನು ಕೊಡ್ತೀರಿ ನೋಡ್ರಿ, ನಿಮಗೆ ಬಿಟ್ಟಿದ್ದು.
ಆದ್ರೂ ಒಂದಿಟ್ಟು ನಮ್ಮ ಪರಿಸ್ಥಿತಿನ ನೋಡ್ಕೋಬೇಕಿತ್ತು ನೀನು. ಹಂಗ ಬೈಕ್ ಸಿಕ್ಕಂಗ ಮಾತಾಡೋದಲ್ಲವ.
ನನಗೆಲ್ಲ ಗೊತ್ತೈತಿ ನಿಮ್ಗೆ ಏನೇನು ಎಲ್ಲೆಲ್ಲೇ ಇನ್ಕಮ್ ಬರ್ತೈತಿ ಅಂತಂದು ಹೇಳಿ. ಈಗ ನನಗೇನು ಹಿಂಗೆ ಮಾತಾಡಕತ್ರ ಮತ್ತು ನಾ ಇನ್ನೊಂದಿಷ್ಟು ಬೇರೆ ಬೇರೆ ಹೇಳ್ಬೇಕಾಕೈತಿ ನೋಡ್ರಿ. ಏನ್ವಾ ಈಗ ನಿನಗೆ 4 ಲಕ್ಷ ರೂಪಾಯಿ ಅಂದ್ರೆ ನಿನ್ನ ಹುಡುಗುಗ, ಹಾಂ ನಾ ಮದ್ವೆ ಆಗೋ ಹುಡುಗುಗ್ 4 ಲಕ್ಷ ರೂಪಾಯಿ ಕೊಡ್ರಿ, ನನಗೆ 6 ತೊಲಿದ ನೆಕ್ಲೆಸ್ ಮಾಡಿಸ್ಕೊಡ್ರಿ, ಮತ್ತು ಆ ಹುಡುಗುಗ ಒಂದು 2 ತೊಲಿದ ಬಂಗಾರದ ಚೈನ ಏನೋ ಮಾಡಿಸ್ಕೊಡ್ರಿ. ಬೇಕಂದ್ರೆ ಎಂಗೇಜ್ಮೆಂಟಿಂದ ಉಂಗುರ ಐತಲ್ಲ, ಅದ್ರಾಗ ಮತ್ತು ಅದನ್ನು 2 ತೊಲಿ ಒಳಗೆ ಐತಲ್ಲ, ಅದ್ರಾಗ ಬೇಕಂದ್ರೆ ಮಾಡಿಸ್ರಿ. ಒಂದು 1.5 ತೊಲಿದು ಚೈನ್ ಮಾಡಿಸ್ರಿ, ಅರ್ಧ ತೊಲಿದು ಉಂಗುರ ಮಾಡಿಸ್ಕೊಡ್ರಿ. ಯಾರು ಬೇಡ ಅಂತಾರ? ಹಿಂಗೆ ಏನಾರ ಭಾಳ ವಾತ್ಸಾಕತ್ರ ಮತ್ತು ನಾ ಇನ್ನೊಂದಿಷ್ಟು ಬಂಗಾರ ಬೇಕಂತ ಹಠ ಹಿಡಿತೆ ನೋಡ್ರಿ. ಏನು ಮಾಡೋರು? ಆತ್ ತಗೋವ, ಹೋಗಿನ್. ನನ್ನ ಟೆನ್ಷನ್ ನನಗೆ ಇವ್ರದ ಇವ್ರು ಹಚ್ಬಿಡ್ತಾರ. ನಿನಗೇನಂತ ಟೆನ್ಷನ್ ಐತ್ವಾ? ಅಯ್ಯೋ ಹುಡುಗ ಕೂದ್ಲಿಲ್ಲಲ್ಲ, ಅದ ನನಗೆ ಬಂದಿದ್ದೀಗ. ಓ ಕೂದ್ಲಿಲ್ಲ ಅಂತ ಹೇಳಿ ಬಂದೈತೆನಾ? ಯಾಕ ನಿಂಗೆ ಮೊದ್ಲಕ್ಕಿಗ ಗೊತ್ತಿರ್ಲಿಲ್ಲ?
ಅಲ್ಲ ಹುಡುಗಿ, ನಿನ್ಗ ಮೊದ್ಲ ಗೊತ್ತಿರ್ಲಿಲ್ಲನ ಹುಡುಗನ್ಗ ತಲೆ ಮೇಲೆ ಕೂದಲದಾವ ಇಲ್ಲ ಅಂತೇಳಿ? ಹೋಗ್ಲಿ, ಮುಂಚೆಕ ಗೊತ್ತಿದ್ರ ಹುಡುಗನ್ ಮದ್ವೆ ಮಾಡ್ಕೊಂತಿದ್ದಿಲ್ಲನ? ಮದ್ವೆ ಮಾಡ್ಕೊಂಡ್ಮೇಲೆ ಗೊತ್ತಾಗಿದ್ರೆ ಏನ್ ಮಾಡ್ತಿದ್ದಿ? ಬಿಟ್ಬಿಡ್ತಿದ್ದೇನ ಮತ್ತೆ ಅವನ್ನ ಡಿವೋರ್ಸ್ ಕೊಟ್ಟು? ಹೋಗೋಗಿ ಈಗ ಬಾಳದು ನೋಡಕ್ ಹೋಗ್ಬೇಡ. ಏನೈತಿ ನೀನ್ ಮದ್ವೆ ಮಾಡ್ಕಾಯಿ ತೊಳ್ಕೊಂತೇವ್ ನಡಿ. ಅಲ್ಲ ಇರಿ, ಯಾಕೆ ಹಿಂಗ ಆಕಿ ಹೇಳಿದಕ್ಕೆಲ್ಲ ಆಕಿ ತಾಳಕ್ ತಕ್ಕಂಗ್ ಕುಣ್ಯಾಕತ್ತಿದಿ ನೀನು?
ಏನು ಮಾಡೋದ್ರಿ, ಈಗ ಒಂದು ಗಂಟು ಬಂದೈತಿ, ಮದುವೆ ಮಾಡಿ ಕಳ್ಸಿದ್ರೆ ಆಕಿನ ಪಾಡಿಗೆ ಆಕಿ ಇರ್ತಾಳ, ಇಲ್ಲ ಅಂದ್ರೆ ಇನ್ನೂ ನಮ್ಗೆ ವಜ್ಜಿ ಮಾಡ್ತಾಳ.
ಏನು ಅಜ್ಜಿ ಮಾಡ್ತಿದ್ದಾಳ, ಬ್ಯಾಡಂದ್ರ ಬಿಟ್ಬಿಡ್ಬೇಕಿತ್ತು.
ಈಗ ಆಕಿಗ ರುಚಿ ಹತ್ತೈತಿ. ಈಗ ನಾವು ಇಷ್ಟಕ್ಕೆನಾರ ಆಕಿಗ ಮದುವೆ ಮಾಡ್ಕೊಳಕ್ ಒಪ್ಕೊಳ್ಳಿಲ್ಲ ಅಂತ ಇಟ್ಕೋರಿ, ನಾಳೆ ಇನ್ನೊಬ್ಬಂದು ಕರ್ಕೊಂಬಂದು ನಿಲ್ಲಿಸ್ತಾಳ. ಅವಾಗ 20 ಲಕ್ಷ ರೂಪಾಯಿ ಬೇಕಂತ ಡಿಮ್ಯಾಂಡ್ ಮಾಡ್ತಾಳ. ಅವಾಗ ಏನು ಮಾಡ್ತೀರಿ?
ಹಂಗಂತೇಳಿ ಆಕಿ ಹೇಳಿದಕ್ಕೆಲ್ಲ ಒಪ್ಕೊಳಕ್ ಆಕೈತೆನ?
ಏನು ಮಾಡೋಕ್ಕಾಗಲ್ಲ ರೀ.
ಹಂಗಲ್ಲ, ನಾಳೆ ಇನ್ನೂ ಇಬ್ರು ಮಕ್ಳು ಅದಾರ, ಅವ್ರಿಗೂ ಬೇಕಲ್ಲ ಅಂತ.
ಹೌದು, ನನಗೂ ಗೊತ್ತೈತಿ. ಮತ್ತು ಈಕಿ ಮಾತಾಡೋದ್ರೊಳಗೂ ಏನೂ ತಪ್ಪಿಲ್ಲ. ಈಕಿ ಆ ಮನೆಗೆ ಸೊಸೆಯಾಗಿ ಹೋಗಿದ್ದಕ್ಕಲ್ಲ, ಇದ್ದಿದ್ರೊಳಗೆ ಮತ್ತು ನಮ್ಗೆ ಆಸ್ತಿ ಅದು ಬಂದಿದ್ದ. ಒಂದು ರೀತಿಯಿಂದ ಆಕಿ ಹೇಳೋದ್ರೊಳಗೂ ಏನೂ ತಪ್ಪಿಲ್ಲ ಅನಿಸ್ತದ ನನಗೆ.
ಇರ್ಬೋದಾ? ಆದ್ರೆ ಈಗ ಈಕಿ ಅವ್ರ ಮನ್ಯಾಗ ಇಲ್ಲಲ್ಲ, ಇದ್ದಿದ್ರ ಬೇರೆ ಆಕಿತ್ತು ಅಂತ ಚಲೋ ಮನಿ ಬಿಟ್ಕೊಟ್ಟು ಇಲ್ಲಿ ಬಂದ್ಲಲ್ಲ, ಅದ ನೋವು ನನಗ.
ಈಗ ಅದನ್ನ ನೋಡ್ಕೊಂತ ಕುಂತ್ರ ನಾಳೆ ನಮ್ಮ ಜೀವನ ಆಗೋಂಗಿಲ್ಲ. ಸುಮ್ಮನೆ ಈಗ ಆಕಿ ಹೆಂಗ್ ಹೇಳ್ತಾಳ ಹಂಗೆ ಕೇಳಿ ಮದುವೆ ಮಾಡಿ ಕಳಿಸ್ರಿ. ಹೋದ್ರೆ ಇನ್ನೊಂದ್ 2 ಲಕ್ಷ ರೂಪಾಯಿ ಜಾಸ್ತಿ ಹೊಕ್ಕೇತಿ. ನೀವು ಆಕಿ ಮುಂದೆ ಲಲಿತಾಗ ಮಾಡಿಸ್ತೇವೆ ಅಂತ ಹೇಳಬಾರ್ದಾಗಿತ್ತು. ಒಂದು 4 ಲಕ್ಷ ರೂಪಾಯಿ ಕೊಟ್ಟು ಒಂದ್ 3-4 ತೊಲಿ ನೆಕ್ಲೆಸ್ ಮಾಡಿ ಆ ಹುಡುಗ ಒಂದ್ ತೊಲಿ ಚೈನ್ ಹಾಕ್ತೇವೆ ಅಂದಿದ್ರ ಎಲ್ಲ ಅಲ್ಲಿಗೆ ಮುಗಿದು ಹೋಗಿತ್ತು. ನೀವು ಹಂಗ ಮಾತ್ನಾಗ ಸಿಕ್ಬಿದ್ರಿ.
ಹೌದು, ನನಗರ ಏನ್ ಗೊತ್ತೈತಿ ಈಕಿ ಹಿಂಗ ಸ್ವಂತ ಒಡ ಹುಟ್ಟಿದ ತಂಗಿ ಮೇಲೆ ಹೊಟ್ಟೆ ಕಿಚ್ಚು ಪಡ್ತಾಳ ಅಂತ ಹೇಳಿ. ಈಗ ಈಕಿಗೆ ಇಷ್ಟೆಲ್ಲ ಮಾಡಿ ನಾಳೆ ಆ ಹುಡುಗಿಗೆ ಏನೂ ಕೊಟ್ಟಿಲ್ಲ ಅಂದ್ರ?
ಅಪ್ಪ, ನನ್ನ ಬಗ್ಗೆ ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನನ್ನ ಮದ್ವ್ಯಾಗ ನೀವು ಕೊಟ್ಟಿದ್ದ ಬಂಗಾರನ ಸಾಕಷ್ಟು ಐತಿ, ಮತ್ತು ನನ್ನ ಗಂಡನ ಮನೆಗೂ ಎಲ್ಲ ಮಾಡಿಸ್ಕೊಟ್ಟಾರ, ನನಗೇನು ಚಿಂತೆ ಇಲ್ಲ. ಈಗ ನೀವು ಅಕ್ಕನ ಮದ್ವೆದೊಂದ ವಿಚಾರ ಮಾಡ್ರಿ ಅಲ್ವಾ? ನಿಮ್ಮ ಅಪ್ಪಗೆ ಏನು ಗೊತ್ತೈತನ, ಎಲ್ಲ ಈಗೀಗ ಮಾಡಿದ್ರ ನಾಳೆ ನಿನಗೇನು ಅಂತ. ನನಗೆ ಏನು ಮಾಡಿಲ್ಲ ಅಂತ ನಾನು ಹೆಂಗೆ ಮಾತಾಡ್ಲೇವ? ಈಗ ನನ್ನ ಮದ್ವೆಯಾಗ ಏನೇನು ಮಾಡಿರಿ ನಿಮ್ಗೆ ಗೊತ್ತೈತಿ. ಒಂದು 3-4 ತೊಲಿದು ನೆಕ್ಲೆಸ್ ಹಾಕಿರಿ, ಮತ್ತು ಮದ್ವೆನೂ ನೀವ ಮಾಡ್ಕೊಟ್ಟಿರಿ, ಅಣ್ಣಂದು ಮದ್ವೆ ನೀವ ಮಾಡಿರಿ, ಮತ್ತು ಅವಂಗೂ ಏನೇನು ಬೇಕೋ ಎಲ್ಲ ಮಾಡಿಸ್ಕೊಟ್ಟಿರಿ. ಆಮೇಲೆ ಈಗ ಒಂದು ನೌಕರಿ ಚಲೋ ಐತಿ, ಅದು ನೌಕರಿ ಅವ್ರ ಮನ್ಯಾಗಿನ ಕಡೆಯಿಂದನ ಬಂದಿದ್ದಲ್ಲ. ಮತ್ತೀಗ ಆಕಿ ಹೇಳೋದ್ರೊಳಗೂ ತಪ್ಪಿಲ್ಲ ತಗೋಪ, ಮಾಡ್ಕೊಡ್ರಿ, ಏನು ಮಾಡೋದು? ಇಲ್ಲಾಂದ್ರೆ ಕೊನೆ ತನಕ ಆಕಿ ಹಿಂಗೆ ಹೇಳ್ಕೊಂತ ಹೊಕ್ಕಾಳ.
ಆತ್ ಬಿಡುವ, ನೀವ ತಾಯಿ ಮಗಳು ಇಷ್ಟು ಮಾತಾಡ್ತಿರ್ಬೇಕಾರ ನಾನು ಯಾಕೆ ಮಾತಾಡ್ಲಿ? ಸರಿ ಆತ್ ತಗೋ, ಹೆಂಗೆ ಹೇಳ್ತೀರ ಹಂಗೆ ಕೇಳೋಣ ಅಂತ. ರಾಜೇಶಿಗೆ ಹೇಳು, ಅದು ಸೈಟ್ ಎಷ್ಟಕ್ಕೆ ಬರ್ತೈತಿ ಮಾರ್ ಅಂತಂದು ಹೇಳಿ. 10 ಅಂದ್ರೆ 10ಕ್ಕೆ ಕುಂದ್ರಬೇಡ ಅಂತ ಹೇಳು, 15-20ಕ್ಕೆ ಬಂದ್ರು ಮಾರ್ ಅಂತ ಹೇಳ್ಬಿಡು.
ನೋಡ್ರಲ್ಲೇ, ಅವ್ನ ನೆನಪು ತೆಗಿದ್ರಿ, ಅವನ ಬಂದ ರಾಜೇಶ್ನ.
ರಾಜಾ.
ಏನ್ರಿ ಅಪ್ಪಾರ?
ಏನಿಲ್ಪ, ಅದು ಗುಡಿ ಬಾಜುಕಿಂದು ಹೊಲ ಮಾರ್ಬೇಕಂತ ಮಾಡೇವಾ.
ಹ್ಞೂ ರೀ, ನನಗೆಲ್ಲ ಗೊತ್ತಾತೆಲ್ಲ, ಕೇಳಿಸ್ಕೊಂಡೆ.
ಎಲ್ಲ ಗೊತ್ತಾತಿಲ್ಪ. ಮತ್ ನೋಡಿ ಏನ್ ಮಾಡ್ತೀನಿ ನೋಡಿ, ನಿನಗೆ ಬಿಟ್ಟಿದ್ದು.
ನೀವು ಚಿಂತೆ ಮಾಡಬೇಡ್ರಿ, ನೋಡ್ತೀನಿ. ಅದೇನ ಇಲ್ಲ ಅಂದರೂ 15 ಲಕ್ಷಕ್ಕರ ಹೊಕ್ಕೇತದು.
ಯಾಕ 10 ಅನ್ನಕತ್ತಿದ್ದಿಲ್ಲ ಅವತ್ತ?
ಈಗ ಅದ್ರದ್ದು ವ್ಯಾಲ್ಯೂ ಜಾಸ್ತಿ ಆಗೈತಪ್ಪ.
ಹಂಗಾರ ಒಂದ್ ಕೆಲಸ ಮಾಡ್ಬಿಡು, ಅದನ್ನ ಮಾರು. ಆಕಿನ ಮದ್ವಿಗೆ ಎಷ್ಟು ಖರ್ಚಾಕೈತಿ ನೋಡು, ಖರ್ಚಾಗ್ಲಿ. ಉಳ್ದಿದ್ದು ಲಲಿತಾಗ ಒಂದಿಟ್ಟು ಏನಾರ ಬಂಗಾರ ಮಾಡಿಸ್ಕೊಡೋಣಂತ.
ಅಪ್ಪ, ಈಗ ನನ್ನ ಬಂಗಾರದ ಬಗ್ಗೆ ಭಾಳ ಮಾತಾಡಕ್ ಹೋಗ್ಬೇಡ್ರಿ.
ಅಲ್ವಾ, ನಿನಗೆ ಹೆಂಗ್ ಬಿಡಕ್ಕಾಕೈತಿ?
ಬೇಡಪ್ಪಾಜಿ, ಈಗ ನೀವು ನನಗೆ ಬಂಗಾರ ಮಾಡಿಸ್ತೀರಂದ್ರೆ ಆಕಿ ಇನ್ನೂ ಬೇರೆ ಬೇರೆ ಮಾತಾಡ್ತಾಳ. ಈಗ ಇವನಿಗೂ ಮತ್ತೀಗ ಹುಡುಗ ಹುಟ್ಟೈತಿ, ಹುಟ್ಟೈತಂತ ನೋಡು, ಹುಡ್ತೈತಿ. ಮತ್ತೀಗ ಮನೆ ಜವಾಬ್ದಾರಿ ಅದು ಭಾಳ ಆಕೈತಿ. ಮತ್ತು ನೋಡ್ರಿ, ವಿಚಾರ ಮಾಡಿ ಖರ್ಚು ಮಾಡ್ರಿ. ಉಳ್ದಿದ್ ರೊಕ್ಕ ಬ್ಯಾಂಕ್ನಾಗ ಇಡ್ರಿ, ನಿಮ್ಗೆ ಅನು ಆಪತ್ತು ಅಂತಂದ್ರೆ ಬರ್ತೈತಿ.
ಆತ್ ತಗೋ, ನೀ ಹೆಂಗೆ ಹೇಳ್ತಿ ಹಂಗ ಮಾಡ್ತೇನಂತ. ನೋಡಪ್ಪ ರಾಜ, ಮತ್ತ ನೋಡು ಎಷ್ಟು ಹೋಕೈತಿ ನೋಡು, ಉಳ್ದಿದ್ ರೊಕ್ಕ ಬ್ಯಾಗ್ನಾಗ ಇಡಾಕ್ ಬರ್ತೈತಿ.
ಅಪ್ಪಾರ, ನೀವೇನೂ ಚಿಂತೆ ಮಾಡಬೇಡ್ರಿ. ಅಕ್ಕಂದು ಮದ್ವೆ ಹೆಂಗೆ ಮಾಡ್ಬೇಕಂತ ಹೇಳಿ ಯೋಚನೆ ಮಾಡಿರಲ್ಲ, ಹಂಗೆ ಮಾಡ್ರಿ.
ಅಲ್ಲೋ, ಭಾಳ ಖರ್ಚು ಮಾಡಿದ್ರ ನಾಳೆ ನಿನಗೆ ವಜ್ಜೆ ಆಕೈತಿ.
ಇಲ್ಲಿಲ್ಲ, ನನಗೆ ಸ್ಯಾಲ್ರಿನೂ ಇನ್ಕ್ರೀಸ್ ಆಗೈತಿ, ಮತ್ತು ಈಗ ಕಂಪನಿ ವತಿಯಿಂದ ಚಲೋ ಕೆಲಸ ಮಾಡಾತೇನೆ ಅಂತೇಳಿ ಒಂದು ದೊಡ್ಡದು ಮನಿನೂ ಗಿಫ್ಟ್ ಕೊಡಕತ್ತಾರ.
ಏನು ಮನೆ ಕೊಡಕತ್ತಾರ?
ಅಂದ್ರೆ ಅವ್ರ ಅರ್ಧ ರೊಕ್ಕ ನಾನು ಅರ್ಧ ರೊಕ್ಕ ಹಾಕಿ ಮನಿ ಕಟ್ಸೋದು.
ಅಂದ್ರ ಎಲ್ಲ ಇದು ನಮ್ ಸುಮಾಂದ್ ಮಾವಾರ ಮಾಡಕತ್ತಾರೇನ್ಪ?
ಹ್ಞೂ ರೀ ಅಪ್ಪಾರ, ಅಂದ್ರೆ ನಾನು ಕೆಲಸದು ಚಲೋ ಮಾಡ್ತೀನಿ ಅಂತಂದೇಳಿ ನನ್ನ ಮುಂದೆ ಬಂದು ಮಾತಾಡಿದ್ರ, ಮತ್ತು ನಾ ಮಾಡೋ ಕೆಲ್ಸಕ್ಕೆ ನನ್ನ ಸ್ಯಾಲ್ರಿ ಕಮ್ಮಿ ಐತಿ ಅಂತ ಅಂದ್ರಲ್ಲಿ. ಅದಕ್ಕೆ ಅವರೆಲ್ಲ ವ್ಯಾಲ್ಯೂಯೇಷನ್ ಮಾಡಿ ಸ್ಯಾಲ್ರಿನೂ ಇನ್ಕ್ರೀಸ್ ಮಾಡಿದ್ರು, ಮತ್ತು ಮನಿನೂ ಚಲೋದ ನೋಡಿ ಕಟ್ಟಿಸ್ಕೊಳಪ್ಪ, ಅರ್ಧ ರೊಕ್ಕ ನಾವು ಹಾಕ್ತೀವಿ ಅಂತ ಅಂದರು.
ಎಂತ ಒಳ್ಳೆ ಜನ, ಅವ್ರನ್ನ ಬಿಟ್ಟಿದ್ದು ಬಂತಲ್ಲ, ಪೀಡಾ ಇದ್ದಂಗೆ ಐತಿದು.
ಅಂದ್ರ ಅವ್ರಿಗೆ ನಿಮ್ಮ ಮೇಲೆ ದ್ವೇಷ ಅದು ಏನು ಇಲ್ಲೇನ್ಪ?
ನಾನು ದ್ವೇಷ ಮಾಡಕತ್ತಾರನ ಅಂತಂದೇಳಿ ಅನ್ಕೊಂಡಿದ್ದೆ, ಕೇಳೇ ಬಿಟ್ಟೆ ನಾನು ಎಲ್ಲ ಬಿಟ್ಟು. ಅವರು ನಿಮ್ಮ ಅಕ್ಕಂದ ಬೇರೆಪ್ಪ, ನಿಂದ ಬೇರೆ, ನಾನು ಇಲ್ಲೇ ನಿನ್ನ ನಿಮ್ಮ ಅಕ್ಕನ ತಮ್ಮ ಅಂತಂದೇಳಿ ನೋಡಕತ್ತಿಲ್ಲ, ನೀನು ಎಷ್ಟೇ ಅಂದ್ರೂ ಇಲ್ಲಿ ಎಂಪ್ಲಾಯಿ, ನಿನ್ನ ಕರ್ತವ್ಯ ನೀ ಮಾಡಾಕತ್ತಿದಿ, ನಿನಗೆ ಏನು ಸಿಗ್ಬೇಕು ಅದು ನಾವು ಕೊಡಾಕತ್ತೀವಿ ಅಷ್ಟೇ. ಯಾವುದೇ ರೀತಿ ಇಲ್ಲಿ ಸಂಬಂಧ ನೋಡಕ್ ಹೋಗ್ಬೇಡ, ತಲೆ ಕೆಡಿಸ್ಕೋಬೇಡ, ನಿನ್ನ ಕೆಲಸ ನೀ ಮಾಡ್ಕೋ. ಹಂಗ ನೀನು ಹಂಗ ನನ್ನ ಮೇಲೆ ದ್ವೇಷ ಇಟ್ಕೊಂಡಿದ್ದಿ ಅಂದಿದ್ರ ಈಗ ನೀ ಬೇಕಾದಂಗ ಇಲ್ಲಿ ಕೆಲಸದೊಳಗಡೆ ಗೋಲ್ಮಾಲ್ ಮಾಡ್ಬೋದಿತ್ತು.
ಇನ್ನು ಗೋಲ್ಮಾಲ?
ಹ್ಞೂ ರೀ ಅಪ್ಪಾರ, ಅದು ಮೊನ್ನೆ ಒಂದು ಪ್ರಾಜೆಕ್ಟ್ ಇತ್ತು, ಏನೇ ಇಲ್ಲ ಅಂದ್ರೂ ಹೆಚ್ಚು ಕಡಿಮೆ ಒಂದು 50-60 ಲಕ್ಷ ರೂಪಾಯಿ ಉಳಿಸ್ಕೊಟ್ಟೆ ಅವ್ರಿಗೆ. ಹಂಗಾಗಿ ಮಾವಾರ ಅದಾರಲ್ಲ, ಖುಷಿಯಾಗಿ ನನಗೆ ಇದನ್ನೆಲ್ಲ ಮಾಡ್ಸಕತ್ತಾರ. ಅದಕ್ಕೆ ಅವರು ಅಂದ ಬಿಟ್ರು, ಈಗ ನಿನಗ ನಮ್ಮ ಮೇಲೆ ದ್ವೇಷ ಇತ್ತು ಹಾವ ಇತ್ತು ಅಂತ ಅಂದಿದ್ರ ನೀನ್ ಯಾಕೆ ಉಳಿಸ್ತಿದ್ಯಪ್ಪ, ನಿನ್ಗ ಅದು ಭಾವನೆ ಇಲ್ಲ, ನಾವ್ ಯಾಕೆ ನಿನ್ ಮೇಲೆ ಆ ಭಾವನೆ ಇಟ್ಕೊಳ್ಳೋಣ ಅಂತಂದೇಳಿ ಇಷ್ಟೆಲ್ಲ ಮಾಡಕತ್ತಾರಪ್ಪ.
ಚಲೋ ಅಪ್ಪ, ನಾವು ಮಾಡಿದ್ದು ಒಳ್ಳೆ ಕೆಲಸ ಎಲ್ಲೂ ಕೈ ಬಿಡಲ್ಲ ಅಂತಾರಲ್ಲ, ಕೊನೆಗೂ ದೇವ್ರು ಕೈ ಹಿಡ್ದ.
ಹ್ಞೂ ಯವ್ವ, ಅದು ಅಂತ ಪುಣ್ಯಾತ್ಮ ಹತ್ರ ಕೆಲಸ ಮಾಡತ್ತಲ್ಲ, ನನ್ನ ಪುಣ್ಯ.
ಹ್ಞೂನ್ಪ, ನಡಿ ಕೈ ಕಾಲು ತೊಳ್ಕೊ, ನಿಮ್ಮ ಅವ್ವ ಊಟಕ್ಕೆ ಏನಾರು ನೀಡ್ತಾ.
ಹುಡುಗ ನೋಡು ಹೋದ್ನೇನ್ಪ ಅಕ್ಕಗ?
ಹ್ಞೂನ್ಪ, ಇಷ್ಟೆಲ್ಲ ಆತು.
ಹೌದೇನ್ಪ, ಇರ್ಲಿ ತಗೋ, ರೊಕ್ಕದ ಬಗ್ಗೆ ನೀವು ಚಿಂತೆ ಮಾಡಬೇಡ್ರಿ, ನಾನು ನಿಂತೆಲ್ಲ ನೋಡ್ಕೊಂತೇನೆ. ಲಲಿತಾ, ನನ್ಗೆ ಹೊಟ್ಟೆ ಸಾತೈತಿ, ಏನಾರು ನಾಷ್ಟ ತಗೊಂಬ.
ಹ್ಞೂ ಅಣ್ಣ, ಅವಲಕ್ಕಿ ಮಾಡಿದ್ವು ಬಾ ಕೊಡ್ತೇನೆ.
ಅವಲಕ್ಕಿನ?
ಅವಲಕ್ಕಿ ಅಂದ್ರೆ ನಿಮ್ಮ ತಂಗಿ ತುಪ್ಪದಾಗ ಹುರಿದು ಮಾಡ್ಯಾಳ ತುಪ್ಪದ ಅವಲಕ್ಕಿ. ಮತ್ತ ನಿಮ್ಮಪ್ಪ ತುಪ್ಪದ ಮೈಸೂರು ಪಾಕ್ ತಂದ ತಗೋ.
ಏನೋ ತುಪ್ಪದ ಅವಲಕ್ಕಿನ ಲಲಿತಾ ಮಾಡ್ಯಾಳ? Wow super. Lalitha, ನನಗೆ ಹೊಟ್ಟೆ ಸಾತೈತಿ, ಹಾಕೊಡ್ಬಾ.
ಬಾ ಅಣ್ಣ, ಕೈಕಾಲು ಮುಖ ತೊಳ್ಕೊಂಬಾ, ಅವಲಕ್ಕಿ ಹಾಕೊಡ್ತೇನಂತ, ಚಾ ಕುಡಿವಂತಿ ಬಾ.
ಇವರಿಬ್ರು ಎಂತ ಒಳ್ಳೆ ಸಂಸ್ಕಾರ ಕಲ್ತಾರ, ಅಕ್ಕಿ ಒಬ್ಬಾಕಿ ಯಾಕೆ ಹಂಗಾದ್ಲ ಏನ?
ಎಲ್ಲ ನಮ್ಮ ಹಣೆ ಬರ, ನಡೀರಿ, ಅದ್ರ ಬಗ್ಗೆ ಚಿಂತೆ ಮಾಡಿದ್ರೆ ಆಗಂಗಿಲ್ಲ, ನಡೀರಿ, ಆಗೋ ಕೆಲಸ ಆಗ್ಲಿ.